ಹಾಯ್ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಅಂತ ಹೇಳ್ಬೋದು. ಯಾವಾಗಲೂ ಅರ್ಲಿ ಮಾರ್ನಿಂಗ್ ಅಥವಾ ಮಾರ್ನಿಂಗ್ ಈ ಥರನೇ ವ್ಲಾಗ್ ಶುರು ಆಗ್ತಾಯಿತ್ತು. ಬಟ್ ಇವತ್ತು ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಆಮೇಲೆ ಕೆಲಸ ಅದು ಇದು ಅಂತ ಅಂದ್ಕೊಂಡು ವ್ಲಾಗ್ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಓಕೆ, ಆಮೇಲೆ ಆದರೂ ವ್ಲಾಗ್ ಶುರು ಮಾಡೋಣ ಅಂತ ಅಂದ್ಕೊಂಡು ಸುಮಾರು ಇಲ್ಲೊಂದು 10-11 ಗಂಟೆ ಅನ್ನಂಗೆ ವ್ಲಾಗ್ನ ಶುರು ಮಾಡಿದ್ದು. ಅಷ್ಟರಲ್ಲಿ ಆಲ್ರೆಡಿ ನಮ್ಮ ಮನೆಯವ್ರದ್ದು ಸೊಪ್ಪು ತರಕಾರಿ ಎಲ್ಲ ತೊಗೊಂಬಂದಿದ್ರು. ನಾನು ಇವಾಗ ಒಂದು ಸ್ವಲ್ಪ ಆಚೆ ಎಲ್ಲೂ ಓಡಾಡಿರಲಿಲ್ಲ, ಚಳಿ ವೆದರು ಸರಿ ಇಲ್ಲ, ಸುಮ್ಮನೆ ಯಾಕೆ ಆಚೆ ಓಡಾಡಬೇಕು, ಅದ್ರ ಬದಲು ಮನೆಯವ್ರ ಹತ್ರ ಮನೆ ಮುಂದೆ ಯಾರು ಬರ್ತಾರೋ ಅವ್ರ ಹತ್ರನೇ ತೊಗೊಂಡ್ರಾಯ್ತು ಅಂತ ಅಂದ್ಕೊಂಡು ಯಾರು ಬರ್ತಿದ್ರು ತರಕಾರಿ ಅವ್ರು ಬಂದರೆ ತರಕಾರಿ, ಸೊಪ್ಪು ಬಂದರೆ ಸೊಪ್ಪು, ಬರೀ ಇದೇ ತೊಗೋತಾ ಇದ್ದೆ. ಯಾಕೋ 2 ಡೇಸಿಂದ ತರಕಾರಿ ಸೊಪ್ಪು ಯಾರೂ ಕೂಡ ಅಷ್ಟಾಗಿ ಓಡಾಡಿರಲಿಲ್ಲ. ಅದಕ್ಕೆ ಮನೆಯವ್ರಿಗೆ ಹೇಳಿದ್ದೆ. ಮನೆಯವರು ಸ್ವಲ್ಪ ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ಬರ್ತಾ ತರಕಾರಿ ಸೊಪ್ಪು ಎಲ್ಲನೂ ಕೂಡ ತಂದಿದ್ದರು. ಹಾಗೆ ಈರುಳ್ಳಿ ಆಲೂಗಡ್ಡೆ ಎಲ್ಲ ಅದನ್ನೆಲ್ಲನೂ ಕ್ಲೀನ್ ಮಾಡೋದಕ್ಕೆ ಟೈಮ್ ಹೇಗಾಯಿತು ಅನ್ನೋದು ಗೊತ್ತಾಗಿಲ್ಲ, ಅಷ್ಟೊತ್ತು ಟೈಮ್ ತೊಗೊಬಿಡ್ತು. ಜೊತೆಗೆ ಸ್ವಲ್ಪ ಇಲ್ಲಿ ಮನೆಯವರು ಕೂಡ ಊರಿಂದ ಯಾರೋ ಕಾಲ್ ಮಾಡಿದ್ರು, ಫ್ರೆಂಡ್ ಜೊತೆ ಮಾತಾಡ್ತಾಯಿದ್ರು. ಕೆಲವೊಂದು ಟೈಮಲ್ಲಿ ನಾನು ಅವರು ಇಬ್ಬರೇ ಇದ್ದಾಗ ಯಾವ ರೀತಿ ಕಾನ್ವರ್ಸೇಷನ್ ನಡೆಯುತ್ತೆ, ಅವ್ರು ಯಾವ ರೀತಿಯಾಗಿ ನನಗೆ ಕೋಪ ಬರಿಸ್ತಾರೆ ಅಂದರೆ ರೇಗ್ಸೋದು ಜಾಸ್ತಿ. ನಾನು ಸ್ವಲ್ಪ ಇತ್ತೀಚೆಗೆ ಏನಾಗ್ಬಿಡ್ತೀನಿ, ಸೈಲೆಂಟಾಗಿ ಇರಬೇಕು ಅಂತ ಅಂದ್ಕೊಂಡು ಒಬ್ಬಳೇ ಸೈಲೆಂಟಾಗಿರೋದು ಜಾಸ್ತಿ. ಅವ್ರೇನು ಮಾಡ್ತಾರೆ ಅದನ್ನು ಒಂಥರ ಹೇಗೆ ಅಂದರೆ ನಮ್ಮಿಬ್ಬರಲ್ಲಿ ಯಾವ ರೀತಿ ಕಾನ್ವರ್ಸೇಷನ್ ನಡೆಯುತ್ತೆ, ಅವ್ರು ಯಾವ ರೀತಿ ನಮ್ಮನ್ನು ರೇಗಿಸ್ತಾರೆ ಅನ್ನೋದಕ್ಕೆ ಒಂದು ಸಣ್ಣ ವೀಡಿಯೋ. ಅವ್ರಿಗೆ ಗೊತ್ತಿಲ್ಲ ನಾನು ಇಲ್ಲಿ ವ್ಲಾಗ್ ಮಾಡ್ಕೊಳ್ತಾ ಇದ್ದೀನಿ ಅಂತ. ನಾರ್ಮಲ್ ಕಾಮನ್ನಾಗಿ ಅವರು ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾಯಿದ್ರು. ನಾನಿಲ್ಲಿ ವೀಡಿಯೋ ಆನ್ ಮಾಡಿಟ್ಟು ಕೆಲಸ ಶುರು ಮಾಡಿದೆ, ವ್ಲಾಗ್ನು ಕೂಡ ಶುರು ಮಾಡಿಕೊಂಡೆ. ಅದೇ ಟೈಮ್ ಕರೆಕ್ಟಾಗಿ ಈ ಒಂದು ಕಾನ್ವರ್ಸೇಷನ್ ಆಯಿತು. ಹಾಗಾಗಿ ಅದನ್ನು ಹಾಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ನಿಮ್ಮ ಜೊತೆ.
ಆರಾಮ್ ಮನೇಲೆ.
ಹಾ.
ಯಾವ್ದಾನ ಒಂದು ಹುಡುಗಿ ಇದೆಯಾ?
ಏ,
ಮದುವೆ ಹುಡುಗಿ ಇದೆಯಾ ಯಾವ್ದಾನ?
ಮದುವೆ ಹುಡುಗಿ
ಹ್ಞೂ.
ಹುಡುಗಿ ಇಲ್ಲ ಅಂತ ಹುಡುಗರವ್ರೆ ಸುಮಾರು ಜನ.
ಹಾಂ.
ಏನಂಗೆ?
ಇನ್ನೊಂದು ಮದುವೆ ಆಗೋಣ ಅಂತ, ಇನ್ನೊಂದು ಮದುವೆ ಆಗಕ್ಕೆ ಅಲ್ಲಿ ಊರಿಗೆ.
ಹುಡುಗಿ ವಿಚಾರ ಅಂದ್ರೆ ಹಂಗ ಆಗಲ್ಲ.
ಮತ್ತೆ ಎಂತ ಡಬ್ಬ ನನ್ನ ಮಕ್ಳಿಗೆ ಇವಾಗ ಬಿಡ್ತಾರೆ ಹೆಂಡ್ತಿ ಇನ್ನೊಂದು ಮದುವೆ ಆಯ್ತಾರ. ನಮ್ಮೂರಲ್ಲಿ ಎಷ್ಟು ಜನ ತೋರಿಸ್ತೀನಿ ಬನ್ನಿ.
ಹುಡುಗಿನ
ಹ್ಞೂ, ಕೂಲಿ ಮಾಡೋ ಮಕ್ಳಿಗೆ ಅನ್ನ ಹಾಕಕ್ಕಲ್ಲ, ಅವೇ ಗಾರ್ಮೆಂಟ್ಸ್ ಹೋಗಿ ಅಂತ ಸಾಕ್ತಾರೆ.
ಹಂಗಿದ್ರೆ ಮಾಡ್ಬೋದು.
ಏನ್ ಮಾಡೋದು, ನಮಗ್ ಸಿಗ್ತಾ ಇಲ್ವಲ್ಲ.
ಸರಿ.
ಇಲ್ಲ, ಯಾವ್ದಾನ ಒಂದು ಕೂಡವಳಿ ಏನೋ ಮಾಡ್ಕೋಬೇಕಲ್ಲ, ಬಂದಾಗ ಊಟ ತಿಂಡಿ ತೊಂದರೆ ಅದಕ್ಕೆ.
ಕೂಟೋಳಿ ಮಾಡ್ಬೇಕಾ?
ಹ್ಞೂ,
ಡೈವರ್ಸ್ ಕೊಡ್ತಾ ಇದ್ದೀನಿ ನಾನು, ಅದಕ್ಕೆ ಡೈವರ್ಸ್ ಕೊಟ್ಬಿಡ್ತೀನಿ.
ಅವ್ರು ಏನಾಗ್ತಾರೆ?
ಹಾ. ಹ್ಮ್ ಅವನ ನಮ್ಮ ಅಕ್ಕನ ಮಗನ್ಗೆ ಹುಡುಗಿ ಎಲ್ಲಿ ನೋಡಿದ್ರೆ ಯಾವ ಹುಡುಗಿ ಸೆಟ್ ಆಯ್ತಾ ಇಲ್ಲ.
ಇಲ್ಲಿ ಜಗದಲ್ಲಿ.
ಈ ಕಡೆಯಿಂದ ಇನ್ನ ಈ ಕಡೆ ಯಾರು ಆ ಕಡೆ ಕೊಡಲ್ಲ ಅಲ್ಲಿಗೆ. ಇಲ್ಲಿ ಬೆಲ್ಟಲ್ಲೇ ಎಲ್ಲಾರು ನೋಡ್ಬೇಕು. ಅದಕ್ಕೆ ಎಲ್ಲ ಒಂದ್ ವಾರದಿಂದ ಎಲ್ಲ ಗೊತ್ತಿರೋರಿಗೆಲ್ಲ ಹೇಳ್ತಾ ಇದೀನಪ್ಪ ನೋಡ್ರಿ.
ಈಗ ಗೊತ್ತಾಯಿತು ಅನಿಸುತ್ತೆ ನಮ್ಮ ಮನೆಯವ್ರು ಯಾರಿಗೋಸ್ಕರ ಹೆಣ್ಣು ನೋಡೋದಕ್ಕೆ ಹೇಳಿತ್ತು ಅಂತ. ಅಂದರೆ ಈ ಥರ ಸಣ್ಣ ಪುಟ್ಟ ಕಾನ್ವರ್ಸೇಷನ್ ಮನೇಲಿ ಎಲ್ಲರ ಮನೇಲೂ ಆಗ್ತಾನೆ ಇರುತ್ತೆ. ಬಟ್ ನೀವೆಲ್ಲ ಸುಮಾರು ಜನ ಅಂತಿರ್ತೀರಲ್ಲ ನಿಮ್ಮ ಮನೆಯವ್ರು ಏನೂ ಮಾತಾಡಲ್ಲ ಅಂತ. ಸುಮಾರು ಮಾತಾಡ್ತಾರೆ ಅವರು, ಬಟ್ ವೀಡಿಯೋ ಮುಂದೆ ಏನೂ ಮಾತಾಡಲ್ಲ. ನಮ್ಮ ಮನೇಲಿ ಅವರಷ್ಟು ರೇಗಿಸೋಷ್ಟು, ಅವರಷ್ಟು ತಮಾಷೆ ಮಾಡುವಷ್ಟು, ಮತ್ತು ಗೋಳು ಇಕ್ಕೊಳ್ಳೋಷ್ಟು ಬೇರೆ ಯಾರೂ ಇಲ್ಲ ಅಂತ ಅನ್ಬೋದು. ಅಷ್ಟು ಜಾಲಿ ಮನುಷ್ಯ. ಬಟ್ ನೋಡೋದಕ್ಕೆ ಸ್ವಲ್ಪ ಸೀರಿಯಸ್ ಅನಿಸ್ತಾರೆ. ಬಟ್ ಇನ್ನೊಂದೇನೆಂದರೆ ನನಗಿಂತ ಸೀಕ್ರೆಟ್ ಜಾಸ್ತಿ ಅವರು. ಎಲ್ಲ ವಿಚಾರದಲ್ಲೂ ಸೀಕ್ರೆಟ್ ಮೇಂಟೈನ್ ಮಾಡೋಷ್ಟು ಕೆಪಾಸಿಟಿ ಜಾಸ್ತಿ ಅವರಲ್ಲೇ ಇರೋದು, ನನ್ನಲ್ಲಿಲ್ಲ. ನಾನು ಯಾಕೆ ಅಂತಂದರೆ ಸ್ವಲ್ಪ ಈಗ ಸೈಲೆಂಟ್ ಆಗಿರೋದು, BP high ಆಗಿತ್ತಲ್ವ, ಹಾಗಾಗಿ ಸುಮ್ಮನೆ ವಟ ವಟ ಅಂತ ಮಾತಾಡೋದು ಬೇಡ, ಸ್ವಲ್ಪ ಕೂಲಾಗಿ ಇದ್ದು ಎಲ್ಲ ಕಂಟ್ರೋಲ್ ಮಾಡ್ಕೊಳ್ಳೋಣ ಅನ್ನೋದಕ್ಕೆ ಸೈಲೆಂಟ್ ಆಗಿದ್ದೀನಿ. ಬಟ್ ನಮ್ಮ ಮನೆಯವರೆಲ್ಲೋ ನಾನು ಯೋಚನೆ ಮಾಡ್ತಾಯಿದ್ದೀನಿ ಜಾಸ್ತಿ ಅದ್ರ ಬಗ್ಗೆನೇ ಅನ್ನೋ ಥರ ಅವ್ರು ಫೀಲ್ ಮಾಡ್ಕೊಂಡು ನನ್ನನ್ನು ರೇಗ್ಸೋದು ಜಾಸ್ತಿ ಇತ್ತು ಅಷ್ಟೇ. ಹಾಗೆ ಎಲ್ಲ ಸೊಪ್ಪೆಲ್ಲ ಬಿಡಿಸಿ ಕ್ಲೀನ್ ಮಾಡಿ ತರಕಾರಿ ಎಲ್ಲ ಎತ್ತಿಟ್ಟು ಕೆಲಸ ಎಲ್ಲ ಮುಗಿಸಿ ನಾನು ಫ್ರೆಶ್ ಅಪ್ ಆಗೋಣ ಅನ್ನೋಷ್ಟ್ರಲ್ಲಿ ಟೈಮೇ ಆಯಿತು. ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ಕೊಂಡು ಕೂತು ಆಮೇಲೆ ನಾನು ಸ್ನಾನಕ್ಕೆ ಹೋಗಿ ಫ್ರೆಶ್ ಅಪ್ ಆಗೋಷ್ಟ್ರಲ್ಲಿ ಮಕ್ಕಳು ಬಂದೇ ಬಿಟ್ಟರು. ಮನೆಯವ್ರು ಮಧ್ಯಾಹ್ನ ಊಟಕ್ಕೂ ಬಂದಿರಲಿಲ್ಲ. ಹೇಗೋ ಭಾನುವಾರ ರಾತ್ರಿ ಮಾಡಿದ ರಸಮ್ ಸ್ವಲ್ಪ ಇತ್ತು. ಓಕೆ, ಇನ್ನು ರಾತ್ರಿಗೆ ಏನಾದರೂ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತ ಅಂದ್ಬಿಟ್ಟು ಬರೀ ರೈಸ್ ಮಾಡಿದ್ದೆ ಅಷ್ಟೇ. ಅದಕ್ಕೆ ಸೈಡ್ಸ್ ಅಂತ ಹೇಳಿಬಿಟ್ಟು ಸಂಡಿಗೆ ಹಾಕ್ಕೊಂಡ್ರೆ ಕೊಟ್ಟರಾಯ್ತು ಅಂದ್ಬಿಟ್ಟು ಹೇಗೋ ಮಕ್ಕಳು ಬಂದರು, ಇನ್ನು ಅವ್ರಿಗೂ ಸಂಡಿಗೆ ಮಾಡಿಕೊಟ್ರಾಯ್ತು, ಮನೆಯವ್ರಿಗೂ ರಸಮ್ಗೂ ಸಂಡಿಗೆ ಮಾಡಿಕೊಟ್ರೆ ಸೈಡ್ಸ್ ಅಂತ ತಿಂತಾರೆ ಅಂತ ಅವ್ರಿಗೂ ಊಟ ಎಲ್ಲ ಕೊಟ್ಟು ಆ ನಂತರ ಪುದೀನ ಸೊಪ್ಪೆಲ್ಲ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮನೆಯವ್ರು ತಂದಿದ್ರು. ಯಾಕಂದರೆ ಸುಮಾರು ದಿನ ಆಗೋಗ್ಬಿಟ್ಟಿತ್ತು ನಾನು ಪುದೀನ ಸೊಪ್ಪಿಂದು ಗೊಜ್ಜು ಮಾಡಿ. ನಮ್ಮ ಮನೆಯವ್ರಿಗೆ ಏನಂದರೆ ಈ ಥರ ವೆದರಲ್ಲೆಲ್ಲ ಪುದೀನ ಸೊಪ್ಪಿಂದು ಗೊಜ್ಜು ಭಾಳ ಇಷ್ಟಪಡ್ತಾರೆ. ಹಾಗಾಗಿ ಬೆಳಗ್ಗೆ ಒಂದು 2 ಕಟ್ಟಷ್ಟು ಪುದೀನ ಸೊಪ್ಪು ತಂದಿದ್ರು. ನಾನು ಅಷ್ಟು ಪುದೀನ ಸೊಪ್ಪಲ್ಲಿ ಎಷ್ಟು ಅಂತ ಯೂಸ್ ಮಾಡೋದು, ಓಕೆ ಆಯಿತು ಸ್ವಲ್ಪ ಪುದೀನ ಸೊಪ್ಪು ಗೊಜ್ಜು ಮಾಡಿಬಿಡು, ನೀನು ಮಾಡ್ತೀಯಲ್ಲ ನೈಟ್ ಊಟಕ್ಕೆ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಮಧ್ಯಾಹ್ನ ಕೂತ್ಕೊಂಡೆಲ್ಲ ಪುದೀನ ಸೊಪ್ಪು ಸಪ್ರೇಟು, ಕರ್ಬೇವಿನ ಸೊಪ್ಪೆಲ್ಲ ತಂದಿದ್ದೆಲ್ಲ ತೊಳೆದು ಅದನ್ನೆಲ್ಲ ಒಣಗಾಕಕ್ಕಿಟ್ಟಿದ್ದೆ, ನೀರೆಲ್ಲ ಡ್ರೈ ಆಗಲಿ ಅಂತ. ಇವಾಗ ಪುದೀನ ಗೊಜ್ಜನ್ನ ಮಾಡ್ತಾಯಿದ್ದೀನಿ. ಸಂಜೆನೇ ಅಡುಗೆ ಮಾಡಿಬಿಡ್ತಾಯಿದ್ದೀನಿ, ಅಂದರೆ ಗೊಜ್ಜು ಮಾಡಿ ಇಟ್ಬಿಡ್ತಾಯಿದ್ದೀನಿ. ಯಾಕಂದರೆ ಸಂಜೆ ಹೊರಗಡೆ ಹೋಗೋದಿತ್ತು ನಾನು ಮನೆಯವರಿಬ್ಬರು ಕೂಡ, ಅದಕ್ಕೆ ಮಾಡಿಬಿಡೋಣ ಫಸ್ಟು ಅಂತ ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಬಂದು ಪುದೀನ ಗೊಜ್ಜು ಮಾಡೋದಕ್ಕೆ ಸುಮಾರು 1 ಕಟ್ಟಷ್ಟು ಪುದೀನ ಸೊಪ್ಪನ್ನು ಬಿಡಿಸಿ ತೊಳೆದು ರೆಡಿ ಇಟ್ಕೊಂಡಿದ್ದೆ. ಅದಕ್ಕೆ ಇಲ್ಲಿ 2 ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಕಾಳು ಮೆಣಸು, ಜೊತೆಗೆ ಬೆಳ್ಳುಳ್ಳಿ. ನೀವು ಬೆಳ್ಳುಳ್ಳಿ ಎಷ್ಟು ಹಾಕ್ತೀರಾ ಅಷ್ಟು ತುಂಬ ಒಳ್ಳೆಯದು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇಲ್ಲಿ ಸುಮಾರು ನಾನು 1.5 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತೊಗೊಂಡಿದ್ದೆ. ಮೀಡಿಯಮ್ ಸೈಜ್ ಇರುವಂಥದ್ದು 2 ಈರುಳ್ಳಿ, ಹಾಗೆ ಮೀಡಿಯಮ್ ಸೈಜ್ ಇರುವಂಥದ್ದು 2 ಟೊಮೆಟೊ, ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಕಾಳು, ಅದನ್ನು ಸ್ವಲ್ಪ ಕ್ರಷ್ ಮಾಡಿಬಿಟ್ಟು ಹಾಕ್ಕೊಂಡಿರೋವಂಥದ್ದು. ಈಗ ಧನಿಯಾ ಕಾಳನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟನ್ನು ಕೂಡ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಫ್ರೈ ಆಗುತ್ತೆ. ಹಾಗಾಗಿ ಉಪ್ಪನ್ನು ಕೂಡ ಹಾಕಿ ಒಂದು 5 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಇದು ಫ್ರೈ ಆದಮೇಲೆ ಇದಕ್ಕೆ ನಾನು ಇವಾಗ ಪುದೀನ ಸೊಪ್ಪನ್ನು ಸೇರಿಸ್ಕೊಳ್ಳೋವಂಥದ್ದು. ಅಂದರೆ ತುಂಬ ಚೆನ್ನಾಗಿರುತ್ತೆ ಪುದೀನ ಸೊಪ್ಪನ್ನು. ಯಾರ ಫ್ಲೇವರ್ ತುಂಬ ಇಷ್ಟಪಡ್ತೀರೋ ಅವರಿಗೆ ಇದು ಭಾಳ ಇಷ್ಟ ಆಗುತ್ತೆ. ನೀವು ಪುದೀನ ಸೊಪ್ಪಿನ ಬದಲು ಇದೇ ಜಾಗಕ್ಕೆ ಪಾಲಕ್ ಸೊಪ್ಪನ್ನು ಕೂಡ ಹಾಕಿ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗೇ ಬರುತ್ತೆ ಟೇಸ್ಟು ನನಗಂತೂ. ಮತ್ತು ಈ ಒಂದು ಏನು ಮಾಡ್ತಾಯಿದ್ದೀನಿ ರೆಸಿಪಿ, ಇದರಲ್ಲಿ ಕಾಶಿ ಸೊಪ್ಪು ಬರುತ್ತೆ ನೋಡಿ, ಆ ಸೊಪ್ಪಲ್ಲೂ ಕೂಡ ನೀವು ಮಾಡ್ಕೋಬೋದು. ಇದು ಬಿಟ್ಟರೆ ನೀವು ನುಗ್ಗೆ ಸೊಪ್ಪಲ್ಲಿ ಮಾಡ್ಬೋದು, ಬಟ್ ನುಗ್ಗೆ ಸೊಪ್ಪನ್ನು ರುಬ್ಬಬಾರ್ದು. ಅದನ್ನು ನೀವು ಈಗ ಏನು ನಾನು ತೋರಿಸ್ದೆ ಅದೆಷ್ಟೂ ಕೂಡ ಆದಮೇಲೆ ಬೇಯಿಸಿರೋಂಥ ನುಗ್ಗೆ ಸೊಪ್ಪನ್ನು ಅದಕ್ಕೆ ಸೇರಿಸ್ಕೊಂಡು ಮಾಡೋವಂಥದ್ದು. ಬಟ್ ನಮ್ಮ ಮನೇಲಿ ಕಾಶಿ ಸೊಪ್ಪು ಬಿಟ್ಟರೆ ಪುದೀನ ಸೊಪ್ಪು ಇವೆರಡನ್ನ ಭಾಳ ಇಷ್ಟಪಡ್ತಾರೆ. ಹಾಗಾಗಿ ಇವತ್ತು ಪುದೀನ ಸೊಪ್ಪನ್ನು ತೋರಿಸಿದ್ದು. ಇಲ್ಲಿ ಸುಮಾರು ನಾನು ಒಂದು ಕಟ್ಟಷ್ಟು ದಪ್ಪ ಕಟ್ಟು ಒಂದು ಕಟ್ಟು ಪುದೀನ ಸೊಪ್ಪನ್ನು ಈರುಳ್ಳಿ ಟೊಮೆಟೊ ಎಲ್ಲ ಆಲ್ರೆಡಿ ನಿಮಗೆ ತೋರಿಸ್ದಾಗೆ ಅದು ಚೆನ್ನಾಗಿ ಫ್ರೈ ಆದಮೇಲೆ ಪುದೀನ ಸೊಪ್ಪನ್ನು ಹಾಕ್ಬಿಟ್ಟು ಹಾಗೆ ಪ್ಲೇಟ್ ಮುಚ್ಚಿಬಿಟ್ಟೆ. ಅದು ಆ ಒಂದು ಇದರಲ್ಲೇ ಬೇಯ್ಕೊಳ್ಳಿ ಹಬೆಯಲ್ಲೇ ಅಂತ ಸ್ವಲ್ಪ ನೀರು ಬಿಡುತ್ತೆ ಪುದೀನ ಸೊಪ್ಪು. ಒಂದೆರಡು ನಿಮಿಷ ಹಾಗೆ ಪ್ಲೇಟ್ ಮುಚ್ಚಿಟ್ರೆ ಅದು ಚೆನ್ನಾಗಿ ಒಳಗಡೆನೆ ನೀರು ಬಿಟ್ಟು ಬೇಯೋದಕ್ಕೆ ಶುರುವಾಗಿರುತ್ತೆ. ಆಮೇಲೆ ಇದಕ್ಕೆ ನಾನು ಒಂದು ಸಣ್ಣ ಕಪ್ಪಷ್ಟು, ಒಂದು ಕಾಲು ಕಪ್ ಅಂತ ಹೇಳ್ಬೋದು, ಕಾಲು ಕಪ್ಪಷ್ಟು ತೆಂಗಿನಕಾಯಿ ತುರಿನ ಸೇರಿಸಿ ಇದನ್ನು ಬೇಯಿಸ್ಕೋಬೇಕು. ಅಂದರೆ ಆ ಸೊಪ್ಪಲ್ಲಿ ನೀರು ಬಿಡುತ್ತೆ, ಆ ನೀರಲ್ಲೇ ನಾವೇನು ಹಾಕ್ತೀವಿ ಪದಾರ್ಥಗಳು ಎಲ್ಲನೂ ಕೂಡ ಚೆನ್ನಾಗಿ ಬೇಯುತ್ತೆ. ಇದನ್ನು ಎಷ್ಟು ನಾವು ಈ ಒಗ್ಗರಣೆಯಲ್ಲೇ ಬೇಯಿಸ್ಕೊಳ್ತೀವಿ ಅಷ್ಟು ಒಳ್ಳೆಯದು. ಯಾಕಂದರೆ ನಂತರ ಜಸ್ಟು ಒಗ್ಗರಣೆ ಮಾಡಿಬಿಟ್ಟು ನಾವು ಒಂದೆರಡು ನಿಮಿಷ ಕುದಿಸ್ಕೊಳ್ಳೋದಿರುತ್ತೆ. ನಾನಿಲ್ಲಿ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಬಳಸಿಲ್ಲ, ಒಣಮೆಣ್ಸಿನ್ಕಾಯಿ ಬಳಸಿಲ್ಲ. ಯಾಕಂದರೆ ಅಚ್ಕಾರದ ಪುಡಿನ ಒಗ್ಗರಣೆ ಮತ್ತೆ ಇನ್ನೊಂದು ಒಗ್ಗರಣೆ ಮಾಡಬೇಕಲ್ವ, ಅವಾಗ ಹಾಕ್ಕೊಂಡ್ರಾಯ್ತು ಅನ್ನೋ ಒಂದು ಕಾರಣಕ್ಕೆ ನಾನಿಲ್ಲಿ ಖಾರಕ್ಕೆ ಬೇರೆ ಏನನ್ನು ಬಳಸಿಲ್ಲ. ಕಾಳುಮೆಣಸು ಅಷ್ಟೇ ಹಾಕಿರೋ ಅಂಥದ್ದು. ಇದಿಷ್ಟು ಹಾಕಿ ಸ್ವಲ್ಪ ಹೊತ್ತು ಹಸಿಕಾಯಿ ಹಾಕಿದ ಮೇಲೆ ಒಂದು ಮತ್ತೆ 3ರಿಂದ ಒಂದು 4 ನಿಮಿಷ ಬೇಯೋದಕ್ಕೆ ಇಡಬೇಕು. ಅದು ಬೇಯುವಷ್ಟರಲ್ಲಿ ಹಾಗೆ ಸ್ವಲ್ಪ ಕಿಚನ್ ಕ್ಲೀನಿಂಗ್ ಕೆಲಸ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಇಲ್ಲಿ ಕಿಚನ್ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದೊಂಥರ ಹೆಣ್ಮಕ್ಳಿಗೆ ಕೈ ಸುಮ್ಮನೆ ಇರಲ್ಲ ಅಂತಾರಲ್ಲ, ಹಾಗೆ ಏನಾದರೂ ಒಂದು ಒರೆಸ್ತಾ ಇರಬೇಕು, ಇಲ್ಲ ಎತ್ತಿಡ್ತಾ ಇರಬೇಕು, ಒಂದು ಏನಾದರೂ ಒಂದು ಒಟ್ಟಿನ ಕ್ಲೀನ್ ಅನ್ನೋದು ಮಾಡ್ತಾಯಿದ್ರೆ ನಮಗೂ ಸಮಾಧಾನ. ಯಾಕಂದರೆ ಅಲ್ಲಿ ಈಗಂತೂ ಜಾಸ್ತಿ ಗಾಳಿ ಇರೋದ್ರಿಂದ ಒಂದು ಸ್ವಲ್ಪ ಧೂಳು ಧೂಳು ಅನಿಸ್ತಾ ಇರುತ್ತೆ ನನಗಂತೂ. ಅದಕ್ಕೆ ನಿಂತಲ್ಲಿ ಕೂತಲ್ಲಿ ಗಲೀಜು ಕಾಣಿಸಿದ್ರೆ ಒರೆಸೋದೇ ಆಗಿರುತ್ತೆ. ಹಾಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ನಾನೇನೆಲ್ಲ ಹುರಿದಿಟ್ಟಿದ್ದೆ ಅದೆಲ್ಲ ಕಂಪ್ಲೀಟ್ ತಣ್ಣಗಾಗಿ ಅದನ್ನು ರುಬ್ಬಿಟ್ಕೊಂಡಿದ್ದಾಯಿತು. ಈಗ ನಾನು ಅದೇ ಒಂದು ಪ್ಯಾನ್ ಏನಿತ್ತು ಅದೇ ಪ್ಯಾನ್ಗೆ ಸಾಸಿವೆ, ಕರ್ಬೇವಿನ ಸೊಪ್ಪು ಮತ್ತು ಈರುಳ್ಳಿ ಮತ್ತು ಹಸಿ ಬಟಾಣಿ ಹಾಕಿದ್ದೀನಿ. ಎಣ್ಣೆ ಹಾಕಿಬಿಟ್ಟು ಒಗ್ಗರಣೆ ಮಾಡ್ಕೊತಾ ಇರೋದು. ಹಸಿ ಬಟಾಣಿ ಇಲ್ಲ ಅನ್ನೋರು ನೀವು ಇದಕ್ಕೆ ಬದಲು ಬಟಾಣಿ ಬದಲು ನೀವು ಕಡಲೆಬೇಳೆನ ಹಾಕೋಬೋದು. ಇದು ಒಗ್ಗರಣೆ ಮಾಡ್ಕೊತಾ ಇರೋವಂಥದ್ದು ನಾನು. ಈಗ ಸಾಸಿವೆ, ಕರ್ಬೇವಿನ ಸೊಪ್ಪು, ಈರುಳ್ಳಿ, ಬಟಾಣಿ, ಸ್ವಲ್ಪ ಅರಿಶಿನ, ಉಪ್ಪು ಇದಿಷ್ಟು ಎಣ್ಣೆಯಲ್ಲಿ ಹಾಕಿ ಒಂದು ಸ್ವಲ್ಪ ಹಸಿ ಬಟಾಣಿ ಚೆನ್ನಾಗಿ ಫ್ರೈ ಆಗೋವರೆಗೂ ಒಂದು 2 ನಿಮಿಷ 3 ನಿಮಿಷ ಇದನ್ನು ಎಣ್ಣೆಯಲ್ಲಿ ಹಾಗೆ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗ್ತಾ ಇರಲಿ, ಬಟಾಣಿ ಸ್ವಲ್ಪ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗ್ತಾ ಇರಲಿ. ಯಾಕಂದರೆ ಹಸಿ ಬಟಾಣಿ ಅಲ್ವಾ, ಏನು ಬೇಯ್ಸೋಕ್ಕೇನು ಹೋಗಿರಲಿಲ್ಲ, ಅದು ಎಣ್ಣೆಯಲ್ಲೇ ಬೆಂದೋಗ್ಬಿಡತ್ತೆ ಅನ್ನೋ ಒಂದು ಕಾರಣಕ್ಕೆ ಹಾಗೆ ಒಂದು ಕಡೆ ಅದನ್ನು ಬೇಯೋದಕ್ಕಿಟ್ಟು ಇಲ್ಲಿ ಇನ್ನೊಂದು ಕಡೆ ಮನೆಯವ್ರಿಗೆ ಟೀನೂ ಕೂಡ ಇಟ್ಟೆ. ಯಾಕಂದರೆ ನಾನು ಆಲ್ರೆಡಿ ಹೇಳ್ದಂಗೆ ಕೆಲಸ ಮುಗಿಸಿ ನಾವು ಹೊರಡಬೇಕಾಗಿತ್ತು. ಎಲ್ಲಿ ಅಂದರೆ ಡಾಕ್ಟ್ರ್ ಹತ್ರ.
ಇನ್ನು ಹೋದರೆ ಡಾಕ್ಟ್ರ್ ಹತ್ರ ಹೋದರೆ ಬರೋದಂತೂ ತುಂಬ ಲೇಟು. ಯಾಕಂದರೆ ರಾಘವಸಲ್ಲಿ ಹೋಗಿರೋರ್ಗೆ ಗೊತ್ತಿರುತ್ತೆ ಎಷ್ಟು ಟೈಮ್ ತೊಗೊಳ್ತಾರೆ ಅಲ್ಲಿ ನೋಡೋದಕ್ಕಾಗಲಿ, ಒಂದು ಪೇಷಂಟ್ ಹೋಗಿ ಬರೋದಕ್ಕೆ ಎಷ್ಟು ಟೈಮ್ ಆಗುತ್ತೆ ಅಂತ. ಅದೇನಪ್ಪ ನಾವೆಲ್ಲ ಹೋದರೆ ಬೇಗ ಬಂದುಬಿಡ್ತೀವಿ, ನಮಗಿಂತ ಮುಂಚೆ ಹೋದವರು ಎಷ್ಟೊತ್ತು ಟೈಮ್ ತೊಗೊಳ್ತಾರೆ ಅಂದರೆ ಅವ್ರು ಬರೋದನ್ನೇ ಕಾಯ್ಕೊಂಡು ಕೂರಬೇಕು ಅನ್ನಂಗೆ ಆಗೋಗುತ್ತೆ. ನಮಗೊಂದು 7 ಗಂಟೆಗೆ ಅಪಾಯಿಂಟ್ಮೆಂಟ್ ಇತ್ತು, ಅದಕ್ಕೆ ಅಷ್ಟರಲ್ಲೆಲ್ಲ ಕೆಲಸ ಮಾಡಿ ಹೋಗೋಣ ಅಂತ ನಾನು ಬೇಗ ಬೇಗ ಕೆಲಸ ಮುಗಿಸ್ತಾ ಇದ್ದಿದ್ದು. ಇಲ್ಲಿ ಇವಾಗ ಸ್ವಲ್ಪ ಬಟಾಣಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದ ನಂತರ ಈಗ ಇದಕ್ಕೆ ನಾನು 1-2 ಸ್ಪೂನಷ್ಟು ಅಚ್ಕಾರದ ಪುಡಿ, ಒಂದು ಅರ್ಧ ಸ್ಪೂನಷ್ಟು ನಾನು ಪೆಪ್ಪರ್ ಪೌಡ್ರು ಕೂಡ ಮತ್ತೆ ಆ್ಯಡ್ ಮಾಡಿದೆ. ಸ್ವಲ್ಪ ಪೆಪ್ಪರ್ದು ಘಮ ಇದ್ದರೆ ಚೆನ್ನಾಗಿರುತ್ತೆ ಅಂತ. ಆನಂತರ ನಾವೇನು ರುಬ್ಕೊಂಡಿರ್ತೀವಿ ಪೇಸ್ಟು ಪುದೀನ ಸೊಪ್ಪಿಂದು ನಾನು ಫ್ರೈ ಮಾಡಿ ಇಟ್ಕೊಂಡಿದ್ದಂಥದ್ದು, ಅದಷ್ಟನ್ನು ಕೂಡ ಈ ಒಂದು ಒಗ್ಗರಣೆಗೆ ಹಾಕೊಳ್ಳೋವಂಥದ್ದು. ಇಷ್ಟೇ. ಇಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಆ ಒಂದು ಜಾರಲ್ಲೆಲ್ಲ ಅಂಟಿರ್ತದಲ್ಲ, ಅದೆಲ್ಲ ವೇಸ್ಟ್ ಮಾಡಬಾರ್ದು ಈ ಥರದ್ದು. ನಾನಂತೂ ಯಾವುದನ್ನು ಕೂಡ ಅಷ್ಟೇ ಮಸಾಲೆ ಎಲ್ಲ ಜಾರಲ್ಲೆಲ್ಲ ಇದ್ದರೆ ನೀಟಾಗಿ ನೀರು ಹಾಕ್ಬಿಟ್ಟು ಅದನ್ನು ಒಂದು ಸರಿ ನೀಟಾಗೆಲ್ಲ ಬಳ್ದು ಹಾಕೊಳ್ಳೋವಂಥದ್ದಿರತ್ತೆ. ಅದರದ್ದೇ ನೀರನ್ನು ನಾನು ಆ್ಯಡ್ ಮಾಡ್ಕೊತೀನಿ, ಎಕ್ಸ್ಟ್ರಾ ನೀರೆಲ್ಲ ಹಾಕೋಕ್ಕೋಗಲ್ಲ. ಹಾಗಾಗಿ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಿಮಗೆ ಉಪ್ಪು ಖಾರ ನೋಡ್ಕೊಳ್ಳಿ, ಬೇಕು ಅಂದರೆ ಈ ಟೈಮಲ್ಲಿ ಸೇರಿಸ್ಕೊಂಡ್ರೆ ಆಯಿತು. ಇಷ್ಟೇ ಫ್ರೆಂಡ್ಸ್. ಇದನ್ನು ನೀವು ರೊಟ್ಟಿ ಜೊತೆ, ದೋಸೆ ಜೊತೆ, ಇಡ್ಲಿ ಜೊತೆ, ಜೊತೆಗೆ ಅನ್ನದ್ರ ಜೊತೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ರೊಟ್ಟಿ ಮತ್ತು ದೋಸೆ, ಇಡ್ಲಿ ಎಲ್ಲದಕ್ಕೂ ಇಷ್ಟಪಡ್ತಾರೆ. ಅನ್ನಕ್ಕಂತೂ ತುಂಬ ಇಷ್ಟಪಟ್ಟು ತಿಂತೀವಿ. ತುಪ್ಪ ಹಾಕ್ಕೊಂಡು ಈ ಒಂದು ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ಏನು ಸಖತ್ತಾಗಿರುತ್ತೆ ಗೊತ್ತಾ. ಇದಿಷ್ಟು ಅಡುಗೆ ಮಾಡಿಟ್ಬಿಟ್ಟು ನಾನು ನೆಕ್ಸ್ಟು ಡಾಕ್ಟ್ರ್ ಹತ್ರ ಹೋದ್ವಿ. ಬರೋದು ಸ್ವಲ್ಪ ಲೇಟ್ ಆಯಿತು, ಆಮೇಲೆ ವ್ಲಾಗ್ ಮಾಡೋಕ್ಕೆ ಹೋಗಲಿಲ್ಲ. ನೆಕ್ಸ್ಟು ಮಂಗಳವಾರ ಬೆಳಗ್ಗೆ ಮತ್ತೆ ವ್ಲಾಗ್ನ ನಾನು ಶುರು ಮಾಡಿದ್ದಂಥದ್ದು. ಬೆಳಗ್ಗೆ ಎದ್ದು ಅದೇ ಗೊಜ್ಜು ಸ್ವಲ್ಪ ಇತ್ತು, ಆ ಗೊಜ್ಜಿಗೆ ಮಸಾಲೆ ರೊಟ್ಟಿ ಮಾಡಿಬಿಡೋಣ ಅಂತ. ಯಾಕಂದರೆ ಹಿಂದಿನ ದಿನ ಹೆಂಗೋ ಅಷ್ಟೊಂದು ಸೊಪ್ಪು ತಂದಿದ್ರಲ್ಲ, ಇರೋ ಸೊಪ್ಪೆಲ್ಲ ಹೆಂಗೆ ಮಾಡಬೇಕು, ಖಾಲಿ ಮಾಡಬೇಕು ಫ್ರೆಶ್ ಆಗಿದ್ದಾಗಲೇ ಅನ್ನೋ ಒಂದು ಕಾರಣಕ್ಕೆ ಮಸಾಲ ರೊಟ್ಟಿ ಮಾಡಿಬಿಡೋಣ, ಸಬ್ಸಿಗೆ ಸೊಪ್ಪೆಲ್ಲ ಇತ್ತು ಹಾಕಿ ಮಾಡಿಬಿಡೋಣ ಅಂತ ಅಂದ್ಕೊಂಡು ಚಟ್ನಿನ ಸ್ವಲ್ಪ ಬಿಸಿ ಮಾಡಿದ್ರೆ, ಸಾರಿ ಪುದೀನ ಗೊಜ್ಜನ್ನು ಬಿಸಿಗಿಟ್ಟೆ. ಆನಂತರ ಕರ್ಬೇವಿನ ಸೊಪ್ಪೆಲ್ಲ ಹಿಂದಿನ ದಿನವೇ ತೊಳೆದಿಟ್ಟಿದ್ದಂಥದ್ದು. ಯಾವಾಗಲೂ ಅಷ್ಟೇ ಸೊಪ್ಪು ಏನೇ ತಂದರೂ ಕೂಡ ತೊಳೆದ್ಬಿಟ್ಟು ಇಟ್ಬಿಟ್ಟಿರ್ತೀನಿ, ಅದನ್ನೆಲ್ಲ ತೊಳೆದಿಟ್ಟಿದ್ದೆ. ಈಗ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಹಾಗೆ ನಾನು ಬೆಳಗ್ಗೆ ಎದ್ದಿದ ತಕ್ಷಣ ಹಾಟ್ ವಾಟರ್, ಇದಂತೂ ನನ್ನ ರೊಟೀನ್ ನಿಮಗೆ ಗೊತ್ತೇ ಇರುತ್ತೆ. ನಾನಂತೂ ಯಾವಾಗಲೂ ಹೇಳ್ತಾ ಇರ್ತೀನಿ, ಏನೇ ಬರಲಿ ಏನೇ ಆಗಲಿ, ಲಾಸ್ಟ್ ಬ್ಲಾಗಲ್ಲೇ ಹೇಳಿದೆ, ಯಾವಾಗಲೂ ಖುಷಿಯಾಗಿರಬೇಕು ಅಷ್ಟೇ. ನಮ್ಮ ಲೈಫಲ್ಲಿ ನಾವು ಎಷ್ಟು ಖುಷಿಯಾಗಿರ್ತೀವಿ ಮತ್ತು ಏನೇ ಬಂದರೂ ನಾವು ಎಷ್ಟು ಧೈರ್ಯವಾಗಿ ತೊಗೊಳ್ತೀವಿ ಅದ್ರ ಮೇಲೆ ನಮ್ಮ ಲೈಫ್ ಹೋಗುತ್ತೆ. ಯಾವುದೇ ಕಾರಣಕ್ಕೂ ನಾವು ಕುಗ್ಗೋದಾಗಲಿ ಅಥವಾ ನಮ್ಗೆ ಏನೋ ಆಗಿದೆ ಅಂತ ಯೋಚನೆ ಮಾಡೋದಾಗಲಿ ತಪ್ಪು. ಮತ್ತು ಯಾರಾದರೂ ಒಬ್ಬರು ಡಾಕ್ಟ್ರ್ ಏನಾದರೂ ಹೇಳ್ತಾರೆ ಅಂದಿದ ತಕ್ಷಣ ದಯವಿಟ್ಟು ಇನ್ನೂ ಒಂದಲ್ಲ ಒಂದು ಕಡೆ ಅಂತ ಒಂದು 2-3 ಕಡೆ ನೀವು ಕ್ಲಿನಿಕಲಿ ಇನ್ನೂ ಒಂದು ಸರಿ ಟೆಸ್ಟ್ ಮಾಡಿ, ಟೆಸ್ಟ್ ಮಾಡಿಸಿ ಆಮೇಲೆ ನೀವು ಯೋಚನೆ ಮಾಡಿ ಯಾರ ಹತ್ರ ಬೆಟರ್ ನಾನು ತೋರಿಸೋದು ಅನ್ನೋದು.
Say hi.
Hi friends, good morning. ನಿಮ್ಮ ಸಿರಿಮನೆ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾ ಇದ್ದೀವಿ. ಇವತ್ತಿನ ಡೇ ಬಂದು
ಅದೇ ಗೊತ್ತಿಲ್ಲ.
7.
ಅಲ್ಲ, 7 ಗೊತ್ತು, ಡೇಟ್ ಗೊತ್ತು, ಡೇ?
Day Tuesday.
ಅಬ್ಬಾ, ನೆನಪಾಗೋಯ್ತು, ಮರ್ತೋಗ್ಬಿಟ್ಟಿದ್ದ. ಈಗ ತಕ್ಷಣ ಫ್ಲ್ಯಾಶ್ ಆಯಿತು, ನಿನ್ನೆ ಸ್ಕೂಲ್ಗೆ ಹೋಗಿದ್ದೆ ಅಲ್ವಾ, ನಿನ್ನೆ ಮಂಡೇ ಅಂತ ಹೇಳಿ ಇವಾಗ ಫ್ಲ್ಯಾಶ್ ಮಾಡ್ಕೊಂಡ ಅಲ್ಲ ಮಗನೇ. ಇನ್ನು ನೆಕ್ಸ್ಟ್ ದಿನ Friday, Saturday, Sunday 3 days continuous holiday ಅಲ್ಲಪ್ಪ. ಫ್ರೈಡೇ ಬಂದು
ಫ್ರೈಡೇ ಬಂದು ಇದು ಏನಂತಾರೆ ಗೊತ್ತಿಲ್ಲ,
ವೈಕುಂಠ ಏಕಾದಶಿ. ಇವ್ರ ಸ್ಕೂಲ್ ಹತ್ರನೇ ದೇವಸ್ಥಾನ ಇರೋದು, ಹಂಗಾಗಿ ರಜಾ ಕೊಡ್ತಾರೆ. ವೆಂಕಟರಮಣ ದೇವಸ್ಥಾನ ಇರೋದು, ಫುಲ್ ರಶ್ ಆಗೋಗ್ಬಿಡ್ತಾರೆ. ಯಾವ ಲೆವೆಲಿಗೆ ರಶ್ಶು ಅಂದರೆ ಹಬ್ಬ, ಎಷ್ಟು ದೊಡ್ಡ ಕ್ಯೂ ನಿಲ್ಲತ್ತೆ. ಲಾಸ್ಟ್ ಇಯರ್ ಹೋಗಿದ್ವಿ ನಾವು, ಈ ವರ್ಷ ಮಾತ್ರ ಹೋಗಲ್ಲ ಫ್ರೆಂಡ್ಸ್. ಅಷ್ಟು
ಅದೇ ಇವರು ಸುಮತಿ ಆಂಟಿ ಎಲ್ಲ ಬಂದಿದ್ರಲ್ಲ,
ನಮ್ಮ ಫ್ರೆಂಡ್ ಸಿಂಗಾಪುರಿಂದ ಸುಮತಿ ಅಂಥವರೆಲ್ಲ ಬಂದಿದ್ರಲ್ಲ, ಆವಾಗ ಹೋಗಿದ್ದು. ರೂಮಿನ ಡೋರ್ ಕ್ಲೋಸ್ ಮಾಡೋಕೆ. ಚಿಂಟು ಕೆಮ್ಮು ಬಾಯಲ್ಲಿ ದೊಡ್ಡ ಪತ್ರೆ ಕಿತ್ಕೊಂಬ ಚಿಂಟು, ಒಂದು ದೊಡ್ಡ ಪತ್ರೆ ಕಿತ್ಕೊಂಬ, ದೊಡ್ಡದೆಲ್ಲ ಚೆನ್ನಾಗಿರೋದು.
ಹಾಂ,
ಅದಕ್ಕೆ ಮೆಣಸು, ಸ್ವಲ್ಪ ಬೆಳ್ಳುಳ್ಳಿ, ಜೇನುತುಪ್ಪ, ಅರಿಶಿನ ಎಲ್ಲ ಹಾಕ್ಕೊಡ್ತೀನಿ. ರೂಮಿನ ಬಾಗ್ಲು ಹಾಕು ಅಂದೆ, ಇಲ್ಲ ಮಾತೇ ಕೇಳಲ್ಲ ಫ್ರೆಂಡ್ಸ್.
ಯಾರು
ನಿಮ್ಮ ಅಪ್ಪನ ರೂಮು. ನಾವು ಮಾತಾಡೋದು ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ. ನಾವು ಬೇರೆ ಬೇರೆ ಬೆಳಗ್ಗೆನೇ ಇದು ವಟ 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 ಅಂತಿರ್ತೀವಿ. ಆಮೇಲೆ ಬೈತಾರೆ, ಎಷ್ಟು ಮಾತಾಡ್ತೀರಾ, ನಿದ್ದೆ ಮಾಡೋಕ್ಕೆ ಬಿಡಲ್ಲ ನಮ್ಮನ್ನು ಅಂತ. ನಿನ್ನೆ ವ್ಲಾಗ್ ಶುರು ಮಾಡಿದ್ದು, ಬಟ್ ನಿನ್ನೆ ಯಾವುದೂ ಮಾತಾಡಿಲ್ಲ ವ್ಲಾಗಲ್ಲಿ. ಸ್ವಲ್ಪ ಕೆಲಸ ಬ್ಯುಸಿ ಅದು ಇದು ಅನ್ನೋದ್ರಲ್ಲೇ. ಓಕೆ, ಅಟ್ಲೀಸ್ಟ್ ವೀಡಿಯೋನಾದರೂ ಮಾಡ್ಕೊಳ್ಳೋಣ, ಯಾಕಂದರೆ ನಿನ್ನೆ ಒಂದು ಪುದೀನ ಚಟ್ನಿ ಎಲ್ಲ ಮಾಡ್ತಾಯಿದ್ನಲ್ಲ, ಅದ್ರದ್ದು ಒಂಚೂರು ವೀಡಿಯೋನಾದರೂ ಮಾಡಿಕೊಂಡ್ರೆ ಶೇರ್ ಮಾಡ್ಕೋಬೋದಲ್ಲ ಅಂತ ಅಂದ್ಕೊಂಡು ವ್ಲಾಗ್ ಮಾಡಿದೆ ನಿನ್ನೆಯಿಂದನೇ. ಬಟ್ ಸಾರಿ, ಮಾತಾಡೋಕ್ಕಾಗಿಲ್ಲ, ವಾಯ್ಸ್ ಓವರ್. ಬಟ್ ಇವತ್ತು ಮಂಗಳವಾರ ಶುರು ಮಾಡಿದ್ದೀನಿ. ಬಾರೋ ದೊಡ್ಡ ಪತ್ರೆ ಕಿತ್ಕೊ, ನಾನೇ ಕಿತ್ಕೋಬೇಕು, ಮನೆ ಮುಂದೆನೇ ಗಿಡ ಇರೋದ್ರಿಂದ. ತಗೋ, ತೊಳೆದ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಅಗಿ ರಸ ಕುಡಿತಾ ಇರು, ಆಮೇಲೆ ಬಂದು ನೋಡಲಿ. ಎಷ್ಟು ಈ ವೆದರ್ಗೆ ಎಲ್ಲರಿಗೂ ಕಾಫು ಕೆಮ್ಮು ಅದು ನಾರ್ಮಲ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ನಾನಂತೂ ಇಲ್ಲ ಎಲ್ಲೂ ಹೋಗೋಂಗಿಲ್ಲ, ಎಲ್ಲೂ ಬರೋಂಗಿಲ್ಲ, ಆಚೆನೇ ಹೋಗೋಂಗಿಲ್ಲ. ಬಟ್ ಮನೆ ಹತ್ರನೇ ಬಿಸಿಲು ಬಂದಾಗ ಒಂಚೂರು ಇಲ್ಲೇ ವಾಕಿಂಗ್ ಏನೋ ಮಾಡ್ಕೊತೀನಿ. ಅದಕ್ಕೆ ಆಚೆನೂ ಬರೋದಿಲ್ಲ ಇವಾಗ ಈ ಚಳಿಗೋಸ್ಕರ. ಮಕ್ಕಳು ಸ್ಕೂಲು ಹೋಗೋವರೆಗೂ, ಬಿಸಿಲು ಬರೋವರೆಗೂ ಹೊರಗೆ ಬರ್ತಾಯಿಲ್ಲ ನಾನು. ಡಾಕ್ಟರ್ ಅದೇ ಹೇಳ್ಬಿಡ್ತಾರೆ, ಆದಷ್ಟು ಮೋಡ ವಾತಾವರಣದಲ್ಲಿ ಬೆಚ್ಚಿಗೆ ಒಳಗಡೆ ಇರಿ ಅಂತ. ಹೇಳಿದ ಮೇಲೂ ಹೊರಗಡೆ ಬಂದಿಲ್ಲ, ತಪ್ಪು. ಓಕೆ, ಇವತ್ತು ಬ್ರೇಕ್ಫಾಸ್ಟ್ ಬಂದು ತಾಳಿಪಟ್ಟು ಅಂತ ಕರಿತೀರಾ ನೀವೆಲ್ಲ, ನಾವೆಲ್ಲ ಮಸಾಲೆ ರೊಟ್ಟಿ ಅಂತ ಹೇಳಿ ಕರಿತೀವಿ. ತೊಳ್ತಿಂದ ಇಲ್ಲ ಹಂಗೆ ತಿಂದ್ಬಿಟ್ಟ?
ತೊಳ್ತಿಂದೆ.
ಹಾಂ, ತೊಳ್ತಿಂದ ನಿಜವಾಗ್ಲೂ?
ತೊಳ್ತಿಂದೆ. ಹ್ಞೂ.
ನನ್ನ ಮಗ ಬೇಕು ಅಂತಾರೆ, ನನಗೇನು ಬೆಳಗ್ಗೆ ಹೇಳಲೇ ಇಲ್ವಲ್ಲ ನಮ್ಮಮ್ಮ ಅಂತ. ಹೇಳಲಿಲ್ವಲ್ಲ?
ಹೇಳಿದ್ವಿ.
ಮತ್ತೆ ಆಯಿತು, ಇನ್ನು ಇವತ್ತು ಟ್ಯೂಸ್ಡೇ, ಇನ್ನೇನಿದ್ರು ವೆಡ್ನೆಸ್ಡೇ, ಥರ್ಸ್ಡೇ, ಇನ್ನು 2 ಡೇಸ್ ಸ್ಕೂಲು. ನನಗೆಲ್ಲ ಹೇಳ್ಬೇಕಂದ್ರೆ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಾದ್ರೆ ರಜೆ ಯಾವಾಗ ಅಂತ ಕಾಯ್ತಿರ್ತಾರೆ. ಬಟ್ ಅವ್ರ ಅಮ್ಮ ನಾನು ಫಸ್ಟ್ ಟೈಮ್ ಕಾಯ್ತಾ ಇರ್ತೀನಿ ಮಕ್ಳದ್ದು ರಜೆ ಯಾವಾಗ ಅಂತ. ಇವ್ರಿಗಿಂತ ಹೆಚ್ಚಾಗಿ ಅಟ್ಲೀಸ್ಟ್ ನಿದ್ದೆ ಮಾಡ್ಬೋದಲ್ಲ ಅಂತ. ನಿದ್ದೆ ಆಗಿಲ್ಲ ಸರಿಯಾಗಿ ನಂಗೆ ಸುಮಾರು ದಿನದಿಂದ. ಹಾಗೆ ಇದ್ರ ಜೊತೆ ಅದಕ್ಕೆ ಹೇಳ್ತಾರೆ ದೊಡ್ಡವ್ರು, ಏನಾದ್ರು ಕೆಲಸ ಮಾಡ್ಬೇಕಾದ್ರೆ ಜಾಸ್ತಿ ಮಾತಾಡಬಾರ್ದು ಅಂತ. ಸುಮ್ಮನೆ ಹೇಳ್ತಾರೆ, ಇದಕ್ಕೆ ಹೇಳೋದು.
ಸದ್ಯಕ್ಕೆ ಕೈ ಹಿಡ್ಕೊಂಡು ಎಲ್ಲ ಕೆಳಗಡೆ ಬಿದ್ದಿರೋದು.
ಬಿಡು ಹೋಗಲಿ, ಹೆಂಗೂ ಬಟ್ಟೆ ವಾಶ್ ಆಗ್ತೀಯಲ್ಲ, ತಗೋ ನೆಕ್ಕೊಂಬಿಡೆಲ್ಲ, ಕೈಯಲ್ಲಿರೋದೆಲ್ಲ ನೆಕ್ಕೋ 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 ನೆಕ್ಕೋ. ಏನಾದರೂ ಮಾಡ್ಬೇಕಾದ್ರೆ ಸುಮ್ಮನೆ ಸೈಲೆಂಟಾಗಿ ಮಾಡಬೇಕು ಅಂತ ಅನ್ನೋದು ಇದಕ್ಕೆ. ಇಲ್ಲಾಂದರೆ ಈ ಥರ ಎಡವಟ್ಗಳು ಆಗ್ತಾ ಇರ್ತವೆ. ಈಗ ಫಸ್ಟು ಫ್ರೂಟ್ಸ್ ಎಲ್ಲ ಹಚ್ಬಿಟ್ಟು ಅದನ್ನು ಹಾಕ್ಬಿಟ್ಟು ಬಾಕ್ಸಿಗೆ ರೆಡಿ ಮಾಡಿ ಆನಂತರ ಏನು ರೊಟ್ಟಿಗೆ ರೆಡಿ ಮಾಡ್ಕೊಳ್ತೀನಿ. ಪಪ್ಪಾಯ ನಮ್ಮಲ್ಲಿ ಬಿಸಿಲಿಗೆ ಇದೆ. ಚಳಿಗಾಲದಲ್ಲಂತೂ ನಮ್ಮ ಮನೇಲಿ ಜಾಸ್ತಿ ಪಪ್ಪಾಯ ತಿಂತೀವಿ ಬೆಳಗ್ಗೆ ಹೊತ್ತು. ಯಾಕೆಂದರೆ ಬೇಸಿಗೆಲಿ ಸ್ವಲ್ಪ ಹೀಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ಈ ಟೈಮಲ್ಲಿ ಚೆನ್ನಾಗಿ ಪಪ್ಪಾಯ ತಿನ್ನೋದಿರುತ್ತೆ. ಬಟ್ ಈ ಒಂದೊಂದು ಸರಿ ಪಪ್ಪಾಯ ಹೆಂಗೆ ಸಿಗುತ್ತೆ ಅಂದರೆ ಎಷ್ಟು ಸ್ವೀಟ್ ಆಗಿರುತ್ತೆ ಅಂದರೆ ಒಬ್ಬರೇ ಒಂದು ಹಣ್ಣು ಪೂರ್ತಿ ತಿನ್ಬಿಡೋಣ ಅನ್ನೋಷ್ಟು ಚೆನ್ನಾಗಿ ಬರುತ್ತೆ. ಕೆಲವೊಂದು ಟೈಮಲ್ಲಿ ನೋಡೋದಕ್ಕೆ ಮಾತ್ರ ಕಲರಾಗಿರುತ್ತೆ, ತಿನ್ನೋದಕ್ಕೆ ಒಂದು ಚೂರು ಚೆನ್ನಾಗಿರಲ್ಲ. ಬಟ್ ಇವತ್ತು ನಮ್ಮ ಮನೆಗೆ ಬಂದಿದ್ದ ಪಪ್ಪಾಯದಲ್ಲಿ ಸ್ವಲ್ಪ ಸ್ಪೆಷಲ್ಲಾಗೇ ಇತ್ತು. ಯಾಕಂದರೆ ಪಪ್ಪಾಯ ಒಳಗಡೆ ಪಪ್ಪಾಯ ನನಗೆ ಅಂದರೆ ಮೇಲ್ಗಡೆ ನಾನು ಸಿಪ್ಪೆ ಹುರಿಬೇಕಾದ್ರೆ ಅನ್ನಿಸ್ತಾ ಇತ್ತು, ಇನ್ನೂ ತುಂಬ ಗಟ್ಟಿ ಇದೆ ಅಂತ ಅನ್ನಿಸ್ತಾ ಇದೆಯಲ್ಲ ಇದು ಹಣ್ಣು ಅಂತ. ಅದು ನೋಡಿದ್ರೆ ಈ ಹಣ್ಣಿನ ಒಳಗಡೆ ಇನ್ನೂ ಒಂದು ಹಣ್ಣಿನ ಥರ ಸಣ್ಣದಾಗಿ ಒಳಗಡೆನೇ ಬಂದಿದೆ ಅದು. ಹಾಗಾಗಿ ಒಂಥರ ಟೇಸ್ಟ್ ಅಷ್ಟು ಚೆನ್ನಾಗಿರಲಿಲ್ಲ. ಬಟ್ ಆದರೂ ಓಕೆ ಓಕೆ ಅನ್ನೋ ಥರ ಆಯಿತು. ಸ್ವಲ್ಪ ಜೇನುತುಪ್ಪ ಮೇಲ್ಗಡೆ ಪೆಪ್ಪರ್ ಪೌಡ್ರು ಎಲ್ಲ ಹಾಕ್ಕೊಂಡು ತಿನ್ನೋ ಥರ ಆಯಿತು ನನಗಂತೂ. ನನ್ನ ಮಕ್ಕಳು ಪಾಪ ಹೆಂಗೋ ತಿನ್ಕೊಂಡ್ರು, ಅವರೇನು ಮಾತಾಡೋಕ್ಕೆ ಹೋಗೋದಿಲ್ಲ. ನನ್ನ ಮಕ್ಕಳು ಏನು ಕೊಟ್ಟರು ಸೈಲೆಂಟಾಗಿ ತಿನ್ಕೋತಾರೆ. ಕೆಲವೊಂದು ಟೈಮಲ್ಲಿ ನನಗೆ ತಿನ್ನೋಕ್ಕೆ ಕಷ್ಟ ಆಗ್ತಾ ಇರುತ್ತೆ. ಹಾಗಾಗಿ ಸ್ವಲ್ಪ ಜೇನುತುಪ್ಪ ಎಲ್ಲ ಹಾಕ್ಕೊಂಡು ಪೆಪ್ಪರ್ ಹಾಕ್ಕೊಂಡು ತಿಂದೆ ನಾನು. ನೋಡ್ತಾ ಇದ್ದೀರಲ್ಲ, ಈ ಥರ ಆಗಿತ್ತು ಒಳಗಡೆ, ಅಂದರೆ ಒಂಥರ ಗಟ್ಟಿ ಥರ ಇತ್ತು ಅದು. ಒಳಗಡೆ ಇನ್ನೊಂದೇನೋ ಒಂದು ಮರಿ ಪಪ್ಪಾಯ ಒಳಗಡೆ ಇನ್ನೊಂದು ಬರ್ತೈತೇನೋ, ಅದ್ರೊಳಗಡೆನೇ ಇನ್ನೊಂದು ಅನ್ನೋ ಥರ ಅನ್ನಿಸ್ತು ನನಗೆ. ಬೀಜನೂ ಅಷ್ಟೇ ತುಂಬ ಕಡಿಮೆ ಇತ್ತು, ಸ್ವಲ್ಪ ಬೆಂಡ್ ಬೆಂಡ್ ಥರ ಎಲ್ಲ ಇತ್ತು. ಅಪರೂಪ ಈ ಥರದ್ದು ನಾನು ನೋಡಿರೋಂಥದ್ದು, ಯಾವಾಗಲೂ ನೋಡೇ ಇಲ್ಲ, ಈಗಲೇ ಫಸ್ಟ್ ಅಂದ್ಕೊತೀನಿ ಈ ಥರ ಎಲ್ಲ ಹಣ್ಣುಗಳಲ್ಲಿ ನೋಡ್ತಾ ಇರೋದು. ಹಾಗೆ ಇವತ್ತು ಮಸಾಲ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗೆ ಕ್ಯಾರೆಟ್ ತುರಿ ಅದಕ್ಕೆ ಹಾಕೇ ಹಾಕ್ತೀವಿ. ಅದಕ್ಕೆ ನಾನು ಅಂದ್ಕೊಂಡೆ ಓಕೆ ಒಂದೆರಡು ಕ್ಯಾರೆಟ್ನ ಜ್ಯೂಸ್ ಮಾಡಿಬಿಟ್ಟು ಆ ಒಂದು ಪೇಸ್ಟ್ ಏನಿರುತ್ತೆ ಅದನ್ನು ರೊಟ್ಟಿಗೆ ಹಾಕ್ಕೊಳ್ಳೋಣ. ಮಕ್ಕಳಿಗೆ ಹಸಿ ಕ್ಯಾರೆಟ್ ಜ್ಯೂಸ್ ಕೊಟ್ಟಂಗೂ ಆಗುತ್ತೆ, ಜೊತೆಗೆ ಅದನ್ನು ವೇಸ್ಟ್ ಮಾಡ್ದಂಗೆ ನಾವು ರೊಟ್ಟಿಗೂ ಕೂಡ ಬಳಸ್ದಂಗೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ತುರಿದ್ಬಿಟ್ಟು ಅದನ್ನು ಮಿಕ್ಸಿಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡಿ ಕ್ಯಾರೆಟ್ ಜ್ಯೂಸನ್ನ ತೊಗೊಂಡು ಆ ನಂತರ ಅದರದ್ದು ಪಲ್ಪ್ಸ್ ಎಲ್ಲ ಏನಿರುತ್ತೆ ಅದನ್ನು ಈಗ ರೊಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಹಾಗಾಗಿ ಅದು ಫುಲ್ಲು ಹಿಟ್ಟು ಥರ ಕಾಣಿಸ್ತಾ ಇದೆ ನಿಮಗೆ. ಅದಕ್ಕೆ ಕ್ಯಾರೆಟು, ರುಬ್ಬಿರೋಂಥ ಕ್ಯಾರೆಟು ಮತ್ತು ಸಬ್ಸಿಗೆ ಸೊಪ್ಪು, ಈರುಳ್ಳಿ, ಸ್ವಲ್ಪ ಜೀರಿಗೆ ಎಲ್ಲನೂ ಸೇರಿಸಿ ನಾನಿಲ್ಲಿ ಗೋಧಿ ಹಿಟ್ಟನ್ನು ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೆ ನಾನು ಮಾಲ್ಟ್ ಪೌಡರ್ನು ಕೂಡ ಯೂಸ್ ಮಾಡ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ನನ್ನ ಹಳೆ ವ್ಯೂವರ್ಸ್ ಎಲ್ಲರೂ ನೋಡಿರ್ತೀರ. ನಾನು ಮನೇಲಿ ರೊಟ್ಟಿ ಆಗ್ಬೋದು ಅಥವಾ ದೋಸೆ ಆಗ್ಬೋದು, ಜೊತೆಗೆ ಚಪಾತಿ ಮಾಡಬೇಕಾದ್ರೆ, ಮುದ್ದೆ ಮಾಡಬೇಕಾದ್ರೆ, ಈ ಥರ ಎಲ್ಲ ಒಂದು ಊಟದಲ್ಲೂ ನಾನು ಮಲ್ಟಿಗ್ರೇನ್ ಮಾಲ್ಟ್ ಪೌಡರ್ನ ನಾನು ಯೂಸ್ ಮಾಡ್ತಾಯಿರ್ತೀನಿ. ಏಕೆಂದರೆ ಅದರಲ್ಲಿ ನಾವು ಎಲ್ಲ ಥರದಂತಹ ಸಿರಿಧಾನ್ಯ ಆಗ್ಬೋದು, ಕಾಳುಗಳು ಆಗ್ಬೋದು, ಪ್ರತಿಯೊಂದನ್ನು ಸೇರಿಸಿರೋದ್ರಿಂದ ನಮ್ಮ ಮಕ್ಕಳಿಗೆ ಒಂದು ಹೆಲ್ತಿ ಫುಡ್ ಅನ್ನೋ ಥರ ಅವ್ರಿಗೆ ಸೇರುತ್ತೆ. ಅವರಂತೂ ನಾವು ಮಾಲ್ಟ್ ಮಾಡಿಕೊಡ್ತೀವಿ ಕುಡೀರಿ ಅಂದರೆ ಕುಡಿಯಲ್ಲ. ನಮಗೇನೋ ದೊಡ್ಡವ್ರಿಗೆ ಅದು ಅಭ್ಯಾಸ ಆಗುತ್ತೆ, ನಾವು ಕುಡಿತೀವಿ. ಅಪರೂಪ ಇರುತ್ತೆ ಮಕ್ಕಳಿಗೆ ಮಾಲ್ಟ್ ಕುಡಿಸೋ ಅಂಥದ್ದು. ಡೈಲಿ ಅವರು ಮಾಲ್ಟು ಕುಡಿಯೋದಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಒಟ್ನಲ್ಲಿ ದಿನನಿತ್ಯ ನಾವೇನು ಊಟ ಮಾಡ್ತೀವಿ ಅದರಲ್ಲಿ ಈ ಮಾಲ್ಟ್ ಪೌಡರ್ನ ಯಾವುದ್ರಲ್ಲಿ ಸೇರಿಸೋದಕ್ಕೆ ಸಾಧ್ಯ, ಅದಕ್ಕೆ ನಾನೊಂದು 2ರಿಂದ 3 ಸ್ಪೂನಷ್ಟು ಹಿಟ್ಟನ್ನು ಹಾಕಿ ಮಕ್ಕಳಿಗೆ ಒಂದು ಊಟದಲ್ಲಿ ಕೊಡೋ ಥರ ಇರುತ್ತೆ. ಹಾಗಾಗಿ ಇವತ್ತೇನು ಮಾಡಿದೆ, ರೊಟ್ಟಿ ಮಾಡ್ತೀನಲ್ಲ ಅದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೊಂಡೆ. ಯಾಕಂದರೆ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಸ್ವಲ್ಪ ರೊಟ್ಟಿ ಸಾಫ್ಟಾಗಿ ಬರುತ್ತೆ ಅನ್ನೋ ಕಾರಣಕ್ಕೆ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಮಾಲ್ಟ್ ಪೌಡ್ರು ಇಷ್ಟು ಹಾಕಿ ಫೈನಲಿ ರೊಟ್ಟಿನೂ ಕೂಡ ರೆಡಿ ಆಯಿತು. ಅದಕ್ಕೆ ನೆನ್ನೆ ಮಾಡಿದ್ದೆ ಪುದೀನ ಚಟ್ನಿ ಇತ್ತು, ಅದನ್ನು ಕೂಡ ಆಯಿತು. ಹಾಗೆ ಕ್ಯಾರೆಟ್ ಜ್ಯೂಸ್ಗೆ ನಾನು ಸ್ವಲ್ಪ ಪೆಪ್ಪರ್ ಪೌಡ್ರು ಮತ್ತು ಜೇನುತುಪ್ಪನೂ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದೊಂದು ಸರಿ ಹಾಲು ಹಾಕ್ಬಿಟ್ಟು ಕೊಡ್ತೀನಿ, ಒಂದೊಂದು ಸರಿ ಇದೇ ಥರನೇ ಬರೀ ಜ್ಯೂಸೇ ಕೊಡೋದಿರುತ್ತೆ. ಈ ಥರ ಹಸಿ ಕ್ಯಾರೆಟ್ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಆದಷ್ಟು ಬೆಳಗ್ಗೆ ಹೊತ್ತೇ ಈ ಥರ ಜ್ಯೂಸ್ ಏನಾದರೂ ಕುಡಿಯೋದಿದ್ದರೆ ಬೆಳಗ್ಗೆ ಹೊತ್ತು ಕುಡೀರಿ, ಇದು ಬೆಟರ್ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಓಕೆ ಫ್ರೆಂಡ್ಸ್, ಫೈನಲಿ ಮಕ್ಕಳೆಲ್ಲರೂ ಕೂಡ ಹೋದರು. ಇವಾಗ ಟೈಮ್ ಇನ್ನು 8:40, 8:40 ಮಕ್ಕಳು ಹೋದರು. ಇವತ್ತು ಮಂಗಳವಾರ ಆಗಿರೋದ್ರಿಂದ ಸ್ವಲ್ಪ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹೋಗ್ತಾರೆ. ಹಾಗೆ ಆನ್ the way ಹೋಗ್ತಾ ದೇವಸ್ಥಾನಕ್ಕೆ ಹೋಗಿ ಹೋಗುವಂಥದ್ದು. ನಿನ್ನೆ ವ್ಲಾಗ್ ಶುರು ಮಾಡಿದೆ, ಬಟ್ ಮಾತಾಡೋಕ್ಕೆ ಆಗಲಿಲ್ಲ. ಆ ಕೆಲಸ ಈ ಕೆಲಸ ಅಂದ್ಕೊಂಡು ಜೊತೆಗೆ ಆರ್ಡ್ರು ಅವು ಇವು ಅನ್ನೋದ್ರಲ್ಲೇ ಬ್ಯುಸಿ ಆಗೋದೆ. ಫೈನಲಿ ನನ್ನ ಹೆಲ್ತ್ ರಿಪೋರ್ಟ್ಸ್ ಎಲ್ಲನೂ ಕೂಡ ಬಂತು ನೋಡಿ. 4 ರೀತಿಯಾಗಿ ರಿಪೋರ್ಟ್ಸ್ನ ನಾವು ಚೆಕ್ ಮಾಡಿಸಿದ್ದು. ಇದ್ರದ್ದೆಲ್ಲ ಇವಾಗ ಇದ್ರೊಳಗಡೆನೇ ಇದೆ. 4 ಥರ ಎಲ್ಲ ರಾಘವಾಸಲೆ ಮಾಡಿದ್ದು. ನೆನ್ನೆ ಹೋಗಿದ್ದೀವಿ ಡಾಕ್ಟ್ರ್ ಹತ್ರ, 4 ತೋರಿಸಿ. ಎಷ್ಟು ಭಯ ಇರುತ್ತಲ್ವ ಆರೋಗ್ಯದ ಬಗ್ಗೆ. ಬಟ್ ಸುಮಾರು ಜನಕ್ಕೆ ನಾನು ಹೇಳ್ತೀನಿ, ಎಷ್ಟು ಒಳ್ಳೆಯವ್ರು ನನಗೆ ಒಳ್ಳೇದಾಗಲಿ ಅಂತ ಹಾರೈಸಿದ್ರಿ. ಎಷ್ಟು ಜನ ಯೋಚನೆ ಮಾಡಬೇಡಿ ಸುಷ್ಮಾ, ಥಿಂಕ್ ಮಾಡಬೇಡಿ, ನೀವು ಆರಾಮಾಗಿರಿ. ಒಬ್ಬ ನಿಮ್ಮ ಕಮೆಂಟ್ಸ್ ನಿಜ ಎಷ್ಟು ಸ್ಟ್ರೆಂತ್ ಕೊಡುತ್ತೆ ನಮಗೆ ಅಂತಂದರೆ, ಅದಕ್ಕೆ ಅಂದ್ಕೊಳ್ತೀವಿ ಅಂದರೆ 1000 ಜನದಲ್ಲಿ ಒಂದು 10 ಜನ ಅಥವಾ 100 ಜನನೇ ಕೆಟ್ಟವ್ರು ಇರ್ಬೋದು, ಬಟ್ ಇನ್ನು ಉಳ್ದಿದ್ದ ಜನ ನಮ್ಮನ್ನು ಒಳ್ಳೇದಾಗಲಿ ಅಂತ ಹಾರೈಸೋರೇ ಇರ್ತಾರಲ್ವ. ಆ ಥರದಲ್ಲಿ ನಾನು ತುಂಬ ಲಕ್ಕಿ ಅಂದ್ಕೊತೀನಿ. ನಿಮ್ಮೆಲ್ಲರ ಒಂದು ಪ್ರೀತಿ ಎಲ್ಲ ಸಿಕ್ಕಿರೋದು. ಸ್ಟಾರ್ಟಿಂಗ್ಗೆ ನನಗೆ ಲ್ಯಾಬ್ ಟೆಸ್ಟ್ ಆಗಿದ್ದೆ ಇವೆರಡು ಟೆಸ್ಟ್ ಆಯಿತು. ಇದೆರಡು ಟೆಸ್ಟಲ್ಲೂ ಕೂಡ ನನಗೆ ಪಾಸಿಟಿವ್ ಬಂತು. ಇದು ಬಂದಾಗಲೇ ನನಗೆ ಶಾಕ್ ಆಗಿದ್ದು. ಯಾಕಂದರೆ ಇದಕ್ಕೂ ಮುಂಚಿತವಾಗಿ ಇಲ್ಲೇ ಮನೆ ಹತ್ರ ಒಂದು ಶಾಪಲ್ಲಿ ಅಂದರೆ ಕ್ಲಿನಿಕಲ್ಲಿ ತೋರಿಸ್ಕೊಂಡಿದ್ದೆ. ಅವರು ಅದೇ ಹೇಳಿದರು, ಮೇಡಮ್ ಇದು ಥೈರಾಯ್ಡ್ ಸಿಮ್ಟಮ್ ತೋರಿಸ್ತಾ ಇದೆ, ಇದು ಥೈರಾಯ್ಡೇ ಇರುತ್ತೆ, ನೀವು ಒಂದ್ಸರಿ ಟೆಸ್ಟ್ ಮಾಡಿಸಿ ಅಂತ ಹೇಳಿದ್ರು. ನಂಗೆ ಭಯನೇ ಆಗೋಯಿತು. ಹೌದಾ, ಇದೇನಿದು ಈ ಥರ ಆಗೋಯ್ತಲ್ಲ, ಹಿಂಗೆ ನಾನೆಲ್ಲೋ ನೆಗ್ಲೆಕ್ಟ್ ಮಾಡಿಬಿಟ್ನ ಅಂತ. ಯಾಕಂದರೆ ಈಗ ಒಂದು 6 ಮಂತ್ಸ್ ಮುಂಚೆ ನಿಮಗೆ ಗೊತ್ತಿರ್ಬೋದು, ಒಂದು ನನ್ನ ಬಾಡಿ ಹೆಲ್ತ್ ಚೆಕಪ್ ಮಾಡಿಸ್ಕೊತಾನೆ ಇರ್ತೀನಿ ಇಯರ್ಲಿ ಒನ್ಸು. ನಾನು ನಿಮಗೂ ಅದನ್ನು ಸಜೆಸ್ಟ್ ಮಾಡ್ತಾನೆ ಇರ್ತೀನಲ್ಲ. ಆವಾಗ ಥೈರಾಯ್ಡಿಂದ ಹಿಡಿದು ಬರೀ ಬ್ಲಡ್ ಚೆಕಿಂಗಿಗೆ 4000 ರೂಪಾಯಿ ಕೊಟ್ಟಿರ್ತೀವಿ ಆವಾಗ. ಯಾಕಂದರೆ ಬಾಡಿಯಲ್ಲಿ ಫುಲ್ ಎಲ್ಲ ಟೆಸ್ಟ್, ಬ್ಲಡ್ಡಲ್ಲೇ ಪ್ರತಿಯೊಂದು ರಿಪೋರ್ಟ್ ಅದು ಕೂಡ ಬರುತ್ತೆ, ಅದನ್ನು ಟೆಸ್ಟ್ ಮಾಡಿಸ್ತಾ ಇರ್ತೀವಿ. ಅದರಲ್ಲೆಲ್ಲ ಏನೂ ಬಂದಿಲ್ಲ, ಈಗ 6 ತಿಂಗಳು ಆಗಿದೆ ಅಷ್ಟೇ, ಅಷ್ಟೇ ಕಾಲೇ ಹಿಂಗೆ ಬಂದುಬಿಡ್ತಾ ಅಂತ ಸ್ವಲ್ಪ ಯೋಚನೆ ಆಯಿತು ನನ್ನ ಗಂಟ್ಲದು. ಸ್ಟಾರ್ಟಿಂಗ್ ಡಾಕ್ಟರ್ ನಾನು ಅದಕ್ಕೆ ಇವರು ಇಲ್ಲಿ ಹತ್ರ ಕ್ಲಿನಿಕಲ್ಲಿ ತೋರಿಸಿದವ್ರ ಹತ್ರ ಅವರು ಕೂಡ ನನಗೆ ಥೈರಾಯ್ಡ್ ಅಂತಲೇ ಮೆನ್ಷನ್ ಮಾಡಿದ್ರಿಂದ ಸ್ವಲ್ಪ ಟೆನ್ಷನ್ ಆಗಿದ್ದಂತೂ ನಿಜ. ಹೌದಾ, ಎಲ್ಲೋ ನಾನು ನೆಗ್ಲೆಕ್ಟ್ ಮಾಡಿಬಿಟ್ಟು ನನ್ನ ಗಂಟ್ಲು ನೋವು ನಾನು ಸೀರಿಯಸ್ಸಾಗಿ ತೊಗೊಳ್ಳಿಲ್ವಾ ಅನ್ನೋದೊಂದು ಭಯ ಬಂತು. ಅದಕ್ಕೆ ಅಲ್ಲಿ ಇಲ್ಲಿ ತೋರಿಸ್ಕೊಂಡು ನಂದು PCOD ಪ್ರಾಬ್ಲಮಲ್ಲಿ ಹೀಗೆ ಮಾಡ್ಕೊಂಡಿದ್ದು, ಈ ಡಾಕ್ಟ್ರು ಆ ಡಾಕ್ಟ್ರು ಅದು ಇದು ಅಂತ ಹೋದೆ, ಸರಿಯಾಗಿ ಒಬ್ಬರು ಡಾಕ್ಟ್ರ್ ಹತ್ರ ಹೋಗಲಿಲ್ಲ. ಅದಕ್ಕೆ ಸವಾಸನೇ ಬೇಡ ಅಂದ್ಬಿಟ್ಟು ನಮ್ಮ ಡಾಕ್ಟರ್ ಶಿವರಾಮಯ್ಯ ಹತ್ರನೇ ಹೋಗಿದ್ದು. ಇಲ್ಲಿ ಸುಮ್ಮನೆ ಮನೆ ಹತ್ರ ಅಂತ ಹೇಳಿ ಅಥವಾ ಬೇರೆ ಎಲ್ಲೋ ಫೇಮಸ್ ಡಾಕ್ಟ್ರು ಅಂತ ಅದು ಬೇಡ, ನಮ್ಮ ಫ್ಯಾಮಿಲಿ ಡಾಕ್ಟ್ರ್ ಇದ್ದಾರೆ ಅಲ್ಲೇ ಹೋಗೋಣ, ಅವ್ರು ಏನು ಹೇಳ್ತಾರೆ ಅದ್ರ ಮೇಲೆ ಹೋಗೋಣ ಅಂತಲೇ ಅಂದ್ಕೊಂಡು ಹೋಗಿದ್ದು. ಬಟ್ ಅವರು ಟೆಸ್ಟ್ ಮಾಡಿದಾಗ ಇದು ನೋಡಿ, 2ನೇ ತಾರೀಕು ನಾನು ಹೋಗಿದ್ದು ಚೆಕಪ್ಪಿಗೆ. ಆವತ್ತಿನ ದಿನವೇ ಡೇಟ್ ಕಾಣಿಸ್ತಾ ಇದೆಯಾ ಅಂದ್ಕೊತೀನಿ, ನೋಡಿ ಕಾಣಿಸ್ತಿರ್ಬೋದು. 2ನೇ ತಾರೀಕು ನಾನು ಚೆಕಪ್ಗೆ ಹೋಗಿದ್ದು. ಅವತ್ತೇ ಡಾಕ್ಟರು ಇವಾಗಲೇ ಇಮಿಡಿಯೇಟಾಗಿ ಮಾಡಿಸಿ ಅಂತ ಅಂದರು. ಅದು ಎರಡೂ ಕೂಡ ನನಗೆ 3ನೇ ತಾರೀಕು ಫ್ರೈಡೇ ಬಂತು ರಿಪೋರ್ಟು. ಬಂದಾಗ ಪಾಸಿಟಿವ್ ಆಗಿದೆ, ಮತ್ತೆ ಬನ್ನಿ ಅಂತ ಹೇಳಿದ್ರು. ಫೈನಲಿ ಆಮೇಲೆ ಮತ್ತೆ ಹೋಗಿ ಟೆಸ್ಟ್ ಕೊಟ್ಟಿದ್ದು. ಎರಡು ಥರ, ಮತ್ತೆ ಎರಡು ಥರ ಟೆಸ್ಟು ತೊಗೊಂಡ್ರು. ಫೈನಲಿ ಥೈರಾಯ್ಡ್ ಇಲ್ಲ. ಅಂದರೆ ಆ ಒಂದು ಏನು ಅಂದರೆ ಏನಂತ ಹೇಳ್ತಾರೆ, ಇದು ಇನ್ಫೆಕ್ಷನ್ಸ್ ಇದೆ, ಇಲ್ಲ ಅಂತ ನಾನು ಹೇಳೋಕ್ಕೋಗಲ್ಲ. ಡಾಕ್ಟರ್ ತುಂಬ ಅಂದರೆ ತುಂಬಾ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋಕೆ ಹೇಳಿದ್ದಾರೆ ನನ್ನ ಆರೋಗ್ಯನ. <clears throat> ಸ್ವಲ್ಪ ಇನ್ಫೆಕ್ಷನ್ ನನಗೆ ಮೊದಲಿಂದನೂ ಆ ಥ್ರೋಟ್ ಇನ್ಫೆಕ್ಷನ್ ಇರೋದ್ರಿಂದ, ಆ ಗಂಟ್ಲು ನೋವು ಇರೋದ್ರಿಂದ, ಚಿಕ್ಕದ್ರಿಂದ, ಇವಾಗ ಇವಾಗ ಬರ್ತಾ ಬರ್ತಾ ನಮಗೆ ಏಜ್ ಆಗ್ತಾ ಆಗ್ತಾ ಏನಾಗುತ್ತೆ, ಇಮ್ಯುನಿಟಿ ಪವರ್ ಎಲ್ಲೋ ಒಂದು ಕಡೆ ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ. ಅಂದರೆ ಈ ತೀರಾ ಚಿಕ್ಕ ಮಕ್ಕಳಲ್ಲೂ ತೀರಾ ವಯಸ್ಸಾಗ್ತಾ ಇರೋರ್ಗೂ ಆ ಒಂದು ಇಮ್ಯುನಿಟಿ ಪವರು ಕಡಿಮೆ ಇರುತ್ತೆ ಅಂತ ಹೇಳ್ತಾರೆ. ಮಧ್ಯದಲ್ಲಿ ಏನಿರ್ತೀವಿ, ನಮಗೊಂದು ಸ್ವಲ್ಪ ಇಮ್ಯುನಿಟಿ ಪವರ್ ಜಾಸ್ತಿ ಇರುತ್ತೆ, ಹಂಗಾಗಿ ನಮಗೆ ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಬಟ್ ಎಲ್ಲೋ ಒಂದು ಕಡೆ ನನಗೆ ಇತ್ತೀಚೆಗೆ ನನ್ನ ಥ್ರೋಟಿಗೆ ಆ ಒಂದು ಇಮ್ಯುನಿಟಿ ಅನ್ನೋದು ತಡೆಯೋ ಶಕ್ತಿ ಇಲ್ಲದೇ ಇರೋದ್ರಿಂದ ಆ ಒಂದು ಬ್ಯಾಕ್ಟೀರಿಯಾಸ್ಗಳು ಏನಾಗ್ತಾಯಿದೆ, ಹೆವಿ ಆಗ್ತಾಯಿದೆ. ಅಂದರೆ ಇನ್ಫೆಕ್ಷನ್ಸ್ ಬೇಗನೆ, ಒಂದು ಹಣ್ಣು ತಿಂದರೂ ಇನ್ಫೆಕ್ಷನ್ ಆಗುತ್ತೆ, ಒಂದು ಜ್ಯೂಸ್ ಕುಡಿದ್ರೂ ಇನ್ಫೆಕ್ಷನ್ ಆಗುತ್ತೆ. ಹೊರಗಡೆ ಐಟಮ್ಸ್ ಅಂತ ಹೇಳಿ ಒಂದು ಐಸ್ ಕ್ರೀಮ್ ತಿನ್ನೋಕ್ಕಾಗ್ತಾಯಿಲ್ಲ, ಜಸ್ಟ್ ಒಂದು 7 ಅಪ್ಪು ಕೂಡ ನನ್ನ ಕೈಲಿ ಕುಡಿಯೋಕ್ಕಾಗ್ತಾಯಿಲ್ಲ ಕೋಲ್ಡ್ ಅಂತ ಹೇಳಿ, ಅಷ್ಟು ಬೇಗನೆ ಇನ್ಫೆಕ್ಷನ್ ಆಗ್ತಾಯಿದೆ. ಯಾಕೆ ಅಂದರೆ ಒಂದು ಕಡೆ BP problem ಆಗಿದೆ, ಇನ್ನೊಂದು ಕಡೆ ಬಾಡಿಯಲ್ಲಿ ಇಮ್ಯುನಿಟಿ ಪವರ್ ಸ್ವಲ್ಪ ಕಡಿಮೆ ಆಗಿದೆ ಅಂತ ಅವರು ಹೇಳಿದ್ರು. ಬಟ್ ಇಲ್ಲ, ನೋಡೋಣ. ಆದಷ್ಟು ಇವೆಲ್ಲನೂ ಕೂಡ ನಾವು ಯೋಗ ಎಲ್ಲ ಮಾಡಿನೇ ನಮ್ಮ ಒಂದು ಸ್ಟ್ರೆಂತ್ ನಾವು ತೊಗೋಬೇಕಾಗತ್ತೆ. ನಾವು ಏನೇ ತಿಂದ್ರೂ ಮೆಂಟಲಿ ನಾವು ಸ್ಟ್ರಾಂಗ್ ಆಗಿದ್ದರೆ ಮಾತ್ರ ಯಾವುದೇ ಬಂದ್ರೂ ಅದನ್ನು ಎದುರಿಸೋದಕ್ಕೆ ಸಾಧ್ಯ. ಹಾಗಾಗಿ ಇದರಲ್ಲೂ ಕೂಡ ಸುಮಾರು ಇನ್ಫೆಕ್ಷನ್ಸೇ ತೋರಿಸ್ತಾ ಇದೆ, ಅಲರ್ಜೀಸ್ ತೋರಿಸ್ತಾ ಇದೆ. ಡಾಕ್ಟರ್ ಕೊಟ್ಟಿದ್ದು ಇದು ನೋಡಿ, ನಾನು ಯಾವತ್ತು 2ನೇ ತಾರೀಕು ಅದು ರಿಪೋರ್ಟ್ಸು ಬಂದಿದ್ದು, ರಿಪೋರ್ಟ್ ಕೊಟ್ಟಿದ್ದು 3ನೇ ತಾರೀಕು ಅದು ರಿಪೋರ್ಟ್ಸ್ ಬಂತು. ಇದು ಹೋಗಿ ಮತ್ತೆ 3ನೇ ತಾರೀಕೆ ಇಮಿಡಿಯೇಟಾಗಿ ಕಾಲ್ ಮಾಡಿದ್ರು. ನಾನು ನಿಮ್ಗೆ ಹೇಳ್ದೆ ಅಲ್ಲ, 3ನೇ ತಾರೀಕು ಹೋಗಿ ಟೆಸ್ಟಿಗೆ ಕೊಟ್ಟಿದ್ದಕ್ಕೆ 2 ಡೇಸ್ ಆಗುತ್ತೆ ಅಂದರು. 5ನೇ ತಾರೀಕು ಬಂದಿದ್ದು, ಅಂದರೆ ಸಂಡೇ ನನಗೆ ವಾಟ್ಸಪ್ಪಲ್ಲಿ ಬಂತು. ನಿನ್ನೆ ಹೋಗಿ 6th doctor ಹತ್ರ ತೋರಿಸಿದ್ವಿ. ಆದಷ್ಟು ಈಗೇನು ಈಗ ಆಲ್ರೆಡಿ ಟ್ಯಾಬ್ಲೆಟ್ ಕೊಟ್ಟಿದ್ರು ನನಗೆ ಫಸ್ಟ್ ಹೋದಾಗಲೇ, ಅದನ್ನೇ ಮಿಸ್ ಮಾಡಿದೆ. ಇರೋಷ್ಟು ಏನು ಕೊಟ್ಟಿದ್ದಾರೆ, ಈಗ ಒಂದು 10 ಡೇಸ್ ಆಗೋವರೆಗೂ ಕೊಟ್ಟಿದ್ದಾರೆ, ಅದನ್ನು ಕಂಪ್ಲೀಟು ತೊಗೊಳಕ್ಕೆ ಹೇಳಿದ್ದಾರೆ. ಜೊತೆಗೆ ವಿತೌಟ್ ಮಾಸ್ಕ್ ನಾನು ಎಲ್ಲೂ ಕೂಡ ಹೊರಗಡೆ ಓಡಾಡಬಾರ್ದು ಅಂತ ಹೇಳಿದ್ದಾರೆ. ನಾನು ಎಲ್ಲೇ ಹೋದರೂ, ಅದು ಸಮ್ಮರ್ ಇರಲಿ ವಿಂಟರ್ ಇರಲಿ ಎಂಥದ್ದೇ ಸೀಸನ್ಸ್ ಇದ್ದರೂ ಕೂಡ ನಾನು ಹೊರಗಡೆ ಹೋಗಬೇಕು ಅಂದರೆ ಮಾಸ್ಕ್ ಹಾಕ್ಕೊಂಡೇ ಹೋಗಬೇಕು, ವಿತ್ ಮಾಸ್ಕೇ ನಾನು ಓಡಾಡಬೇಕು ಅಂತ ಡಾಕ್ಟರ್ ಅಂತೂ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ. ಜೊತೆಗೆ BP ಮಾತ್ರ ತುಂಬಾ ಹೈ ಇದೆ. ನೆನ್ನೆನೂ ಸ್ವಲ್ಪ BP ಜಾಸ್ತಿ ಆಗಿತ್ತು, ಅದಕ್ಕೆ ಹೇಳ್ತಾಯಿದ್ರು ಇದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿ ನೀನು ಜಾಸ್ತಿ BP high ಮಾಡ್ಕೊತಾ ಇದೆಯಾ, ಅದರಿಂದ ನಿನ್ನ ಮುಖ ಕೈ ಕಾಲು ಎಲ್ಲ ಊದ್ಕೊತಾ ಇದೆ, ಬಾಡಿ ಊದ್ಕೊತಾ ಇದೆ, ಅದಕ್ಕೆ ವೆಯ್ಟ್ ಕೂಡ ಜಾಸ್ತಿ ಆಗ್ತಾ ಇದೆಯಾ, ಆದಷ್ಟು BPನ ಡೌನ್ ಮಾಡ್ಕೋಬೇಕು, ಸ್ವಲ್ಪ ನೀನು ಮೆಂಟಲಿ ಸ್ಟ್ರಾಂಗ್ ಆಗಬೇಕು, ಯಾವುದೂ ಯೋಚನೆ ಮಾಡಬಾರ್ದು ಅಂತ. ನಾನು ಲಾಸ್ಟ್ ಮಂತೇ ಹೇಳಿದೆ, ನನಗೆ ವ್ಲಾಗ್ ಮಾಡೋ ಮೂಡೇ ಇಲ್ದಂಗೆ ಆಗಿಬಿಟ್ಟಿತ್ತು, ಅಷ್ಟು ಬೇಜಾರಾಗಿತ್ತು ಅಂತ. ಇರುತ್ತಲ್ಲ ಸಣ್ಣ ಪುಟ್ಟ ಏನಾದರೂ ಒಂದು ಆಗ್ತಾ ಇರುತ್ತೆ ಅಂತ ವಿಚಾರಗಳು ಬಂದಾಗ ಸಖತ್ತು ಯೋಚನೆ ಮಾಡ್ತೀನಿ ನಾನು ಕೂಡ. ಈಗ ನನ್ನ ಥೈರಾಯ್ಡ್ ಅಂತ ನಾನು ಆಲ್ರೆಡಿ ನಂಗೆ ಇಲ್ಲೊಬ್ಬರು ಇಲ್ಲಿ ಡಾಕ್ಟ್ರಿಗೆ ತೋರಿಸಿದ್ದಕ್ಕೂ ಅವ್ರು ಹಾಗೆ ಹೇಳಿದ್ರಿಂದ ಅಲ್ಲಿ ಹೋದಾಗ ಪಾಸಿಟಿವ್ ಅಂತ ಬಂದಿದ ತಕ್ಷಣ ಫಿಕ್ಸ್ ಆಗಿಬಿಟ್ಟೆ, ಯಾಕೆ ಓಕೆ ನನಗೆ ಇದೆ ಅಂತ ಹೇಳಿ. ಬಟ್ ನಿನ್ನೆ ಡಾಕ್ಟ್ರು ಹೇಳಿದಾಗ ಯಾವ ಲೆವೆಲಿಗೆ ಮುಖ ಹರಳ್ಬಿಡ್ತು ಅಂದರೆ ಹಬ್ಬ ಎಷ್ಟು ಖುಷಿ ಆಯಿತು ಗೊತ್ತಾ. ಯಾಕಂದರೆ ಒಂದು ಜ್ವರನ ಕೆಮ್ಮ ಶೀತನ ಅದು ಇವತ್ತು ಬರುತ್ತೆ ನಾಳೆ ಹೊಟ್ಟೋಗ್ಬಿಡುತ್ತೆ. ಬಟ್ ಇಂಥವೆಲ್ಲ ಏನು ಅಂದರೆ ಒಂದು ಸರಿ ಅಂಟಿಸ್ಕೊಂಡ್ರೆ ನಾವು ಸಾಯೋವರೆಗೂ ನಮ್ಮ ಜೊತೆ ಕರ್ಕೊಂಡು ಹೋಗಬೇಕು ಇವು ಈ ಎಲ್ಲ ಕಾಯಿಲೆಗಳು. ಆದಷ್ಟು ನಮ್ಗೆ ಯಾವುದಾದ್ರೂ ಅಂಟ್ಕೊಂಡ್ರೆ ನಮ್ಮ ಸಾಯೋವರೆಗೂ ಬರೋ ಅಂಥದ್ದನ್ನು ಆದಷ್ಟು ದೂರ ಇಡೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಯಾವಾಗಲೂ ನನ್ನ ಹೆಲ್ತಿ ಹ್ಯಾಬಿಟ್ಸು ಅಥವಾ ಹೆಲ್ತಿ ಫುಡ್ ರೊಟೀನ್ಸು ಈ ಥರದ್ರಲ್ಲೇ ಇರ್ತೀನಿ ನಾನು, ನನ್ನ ಮಕ್ಕಳಿಗೆ, ನನ್ನ ಮನೆಯವ್ರಿಗೆ, ನಮಗೆ ಎಲ್ಲರಿಗೂ ಕೂಡ. ಯಾಕಂದರೆ ಸಾಕು, ನಾನು ಒಬ್ಬಳು ಅನುಭವಿಸಿದ್ದೀನಿ ಆರೋಗ್ಯದಲ್ಲಿ, ಇನ್ನು ನನ್ನ ಮನೇಲಿ ನನ್ನ ಮಕ್ಕಳಾಗಲಿ ಮನೆಯವರಾಗಲಿ ಯಾರೂ ಕೂಡ ಆ ಥರದ್ದು ಸಮಸ್ಯೆನ ಅನುಭವಿಸ್ಬಾರ್ದು ಅನ್ನೋದೇ ನನ್ನ ತಲೆಯಲ್ಲಿರೋದು. ಹಾಗಾಗಿ ನಾನು ಫಸ್ಟು ಊಟದಲ್ಲಿ ಅಥವಾ ಅವರು ನೋಡ್ಕೊಳ್ಳೋದ್ರಲ್ಲೇ ಜಾಸ್ತಿ ನಾನು ಕಾಳಜಿ ವಹಿಸೋದು. ನನಗೆ ಹಿಂಗಾಗ್ಬಿಡ್ತಾ ಅನ್ನೋ ಥರ ನನ್ನ ತಲೇಲಿ ಬಂದುಬಿಡ್ತು. ಡಾಕ್ಟ್ರು ಹೇಳಿದರು ಇಲ್ಲ ಅಂತ.
ಫೈನಲಿ ಖುಷಿ ಆಯಿತು ಫ್ರೆಂಡ್ಸ್. ನಿಮ್ಮ ಇರೋದ್ರ ಬಗ್ಗೆ ಸ್ವಲ್ಪ ತಲೆಯಿಂದ ಎಲ್ಲ ತೆಗೆದು ಹಾಕಿ. ಎಷ್ಟೇ ಯೋಚನೆ ಮಾಡಿದರೂ ಕೆಲವೊಂದು ಬದಲಾಗೋದಿಲ್ಲ. ಅಂದರೆ ಫ್ಯಾಮಿಲಿ ವಿಚಾರದಲ್ಲಿ, ಅಂದರೆ ನಮ್ಮ ಯಜಮಾನ್ರ ವಿಚಾರದಲ್ಲೆಲ್ಲ ಪಾಪ ಅವರಷ್ಟು ಒಳ್ಳೆಯವರು ಯಾರೂ ಇಲ್ಲ. ಯಾಕಂದರೆ ನನ್ನನ್ನು ನಿಭಾಯಿಸೋದು ಸ್ವಲ್ಪ ಕಷ್ಟ. ನಂಗೆ ಯಾವಾಗ ಮೂಡ್ ಅಪ್ಸೆಟ್ ಆಗುತ್ತೆ, ಯಾವಾಗ ಒಂಥರ ಕಿರ್ಚಾಡ್ತೀನಿ, ಯಾವಾಗ ತಾಳ್ಮೆಯಿಂದ ಇರ್ತೀನಿ ನನಗೆ ಗೊತ್ತಿರೋದಿಲ್ಲ. ಅಂಥದ್ದು ನನ್ನನ್ನು ಅವರು ಸಹಿಸ್ಕೊಳ್ಳೋದು ಗ್ರೇಟ್, ಅವ್ರನ್ನೂ ನಾನು ಸಹಿಸ್ಕೊಳ್ಳೋದು ಗ್ರೇಟು. ಅವ್ರಿಗೇನು ಕಡಿಮೆ ಇಲ್ಲ, ಅವರು ನೋಡಿ ನೋಡಿದ್ರೆ ನಾನು ಹಿಂಗೆ ಆಗ್ಬಿಡ್ತೀನಿ. ಅವರು ಸ್ವಲ್ಪ ಕಿರ್ಚಾಡೋದು ಕೂಗಾಡೋದು ಜಾಸ್ತಿ, ಹಂಗಾಗಿ ನಾನು ಬೇಗ ಇದು ಮಾಡ್ಕೊಂಡ್ಬಿಡ್ತೀನಿ. ಡಾಕ್ಟರ್ ಅದನ್ನೇ ಹೇಳಿದರು, ಜಾಸ್ತಿ ಟೆನ್ಷನ್ ಕೊಡಬೇಡ ಅವಳಿಗೆ ಅಂತ ನಮ್ಮ ಮನೆಯವ್ರಿಗೆ ಹೇಳ್ತಾ ಇದ್ರು. ಯಾಕಂದರೆ ಅವ್ರು ಬಂದು ನಮ್ಮ ಮನೆಯವ್ರ ಅಕ್ಕ ಇದ್ದಾರಲ್ಲ, ಅವರ ಅಕ್ಕ ಅವರ ರಿಲೇಷನ್ಸು ಡಾಕ್ಟರ್ ಶಿವರಾಮಯ್ಯವರು, ಅಲ್ಲೇ ಹಿಂದೂಕಲ್ ಅವ್ರು ಇದ್ದಾರೆ. ಅವರೇ ನನಗೆ ಎರಡು ಮಕ್ಕಳಿದ್ದು. ಅವರು ಬಂದು ನಮ್ಮ ಅತ್ತೆ ಕಡೆ ರಿಲೇಷನ್ಸು. ರಾಘವಾಸಲ್ಲಿರೋ ಡಾಕ್ಟರ್ಸ್ ನಮಗೆ ಫ್ಯಾಮಿಲಿ ಡಾಕ್ಟರ್ ಅನ್ನೋ ಥರ ಇದ್ದಾರೆ. ಹಾಗಾಗಿ ಸ್ವಲ್ಪ ಫ್ಯಾಮಿಲಿಯಾಗಿ ಒಂಥರ ಆರಾಮಾಗಿ ಮಾತಾಡ್ತೀವಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೀನಿ. ಇದೊಂದು ಹ್ಯಾಪಿ ವಿಚಾರ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಾಗಿತ್ತು, ಸುಮಾರು ಹೊತ್ತಾಗೋಯ್ತು ಮಾತಾಡಿದ್ದು. ಹೀಗೆ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you so much for watching. Bye bye. ಬೆಳಗ್ಗೆ ಹೊತ್ತು ಮಿಸ್ ಮಾಡದೆ ಈ ಥರ ಎಳೆ ಬಿಸಿಲಲ್ಲಿ ಕಾಯಿರಿ, ಬಾಡಿನ ಫುಲ್ಲು ಬಿಸಿಲಿಗೆ ತೋರಿಸಿ. ನಮ್ಮ ಮನೇಲಿ ಬಿಸಿಲು ಬರೋದ್ರಿಂದ ನಾನು ಆದಷ್ಟು 1 ಅವರ್, ಇವಾಗ ನನ್ನ ಟೈಮ್ ಆಗೇ ಹೋಯಿತು ನಿಮ್ಮ ಜೊತೆ ಮಾತಾಡಿಕೊಂಡು 8:45 8:50 ಆಗೋಯ್ತು. ಈಗ 10 ಗಂಟೆವರೆಗೂ ನಾನು ಈ ಜಾಗ ಬಿಟ್ಟು ಹೋಗಲ್ಲ, ಯಾಕಂದರೆ ಇಲ್ಲಿ ಸುಮಾರು 10 ಗಂಟೆವರೆಗೂ ನಮ್ಮ ಮನೇಲಿ ಡೈರೆಕ್ಟ್ ಬಿಸಿಲು ಬೀಳುತ್ತೆ. ಹಾಗಾಗಿ ಇಲ್ಲೇ ಕೂತಿರ್ತೀನಿ. ನೀಟಾಗಿ ಮುಖಕ್ಕೆ, ಬಾಡಿಗೆ ಎಲ್ಲದಕ್ಕೂ ಬಿಸಿಲು ಸಿಗುತ್ತೆ. ಹೊರಗಡೆ ಹೋದರೆ ಚಳಿ, ಅದಕ್ಕೆ. ಓಕೆ, ಬಾಯ್ ಬಾಯ್ ಬಾಯ್.